ಈಗಷ್ಟೇ ನನ್ನ ಅತ್ತೆಯ ಫೋನ್ ಬಂದಿತ್ತು. ಅವಳು ನನಗೆ ಹೇಳಿದಳು, ಮುಖೇಶ್ ನಾಳೆಯೇ ನನ್ನ ಬಳಿ ಬರುತ್ತಾನಂತೆ. ಅವನಿಗೆ ಈ ಪಟ್ಟಣದಲ್ಲಿಯೇ ಕೆಲಸ ಸಿಕ್ಕಿದೆಯಂತೆ. ಇದನ್ನು ಕೇಳಿ ನಾನು ತುಂಬಾ ಚಿಂತಿತಳಾದೆ. ಏಕೆಂದರೆ ನಾನೊಬ್ಬಳೇ ಒಂದು ಚಿಕ್ಕ ಫ್ಲಾಟ್ನಲ್ಲಿ ಇರುತ್ತಿದ್ದೆ ಮತ್ತು ನನ್ನ ಗಂಡ ಕೆಲಸಕ್ಕಾಗಿ ಬೇರೆ ದೇಶಕ್ಕೆ ಹೋಗಿದ್ದಾನೆ. ನನಗೆ ಸಿಟಿಯಲ್ಲಿರಲು ಇಷ್ಟವಿರಲಿಲ್ಲ. ಏಕೆಂದರೆ ನಾನು ಹಳ್ಳಿಯಿಂದ ಬಂದಿದ್ದೆ. ಮೊದಲು ಸೌರಭ್ ಇದೇ ಪಟ್ಟಣದಲ್ಲಿ ನೌಕರಿ ಮಾಡುತ್ತಿದ್ದ. ಮದುವೆಯಾಗುತ್ತಿದ್ದಂತೆ ನನ್ನನ್ನು ಸಿಟಿಗೆ ಕರೆದುಕೊಂಡು ಬಂದನು. ಆನಂತರ ಅವನ ಕಂಪನಿಯವರು ಅವನನ್ನು ವಿದೇಶಕ್ಕೆ ಕಳುಹಿಸಿದರು. ನನ್ನನ್ನು ಹಳ್ಳಿಗೆ ಕಳಿಸು ಎಂದು ಸೌರಭ್ನಲ್ಲಿ ತುಂಬಾ ರಿಕ್ವೆಸ್ಟ್ ಮಾಡಿಕೊಂಡೆ. ಆದರೆ ಅವನು ಹೇಳಿದನು, ಬೇಡ, ನೀನು ನನ್ನ ಇದೇ ಫ್ಲಾಟ್ನಲ್ಲಿ ಇರಬೇಕು. ಆದ್ದರಿಂದ ಕಳೆದ 3 ತಿಂಗಳಿಂದ ನಾನೊಬ್ಬಳೇ ಈ ಫ್ಲಾಟ್ನಲ್ಲಿ ಇರುತ್ತಿದ್ದೇನೆ. ಈಗ ಅಕ್ಕಪಕ್ಕದವರೆಲ್ಲರೂ ನನಗೆ ಚೆನ್ನಾಗಿ ಪರಿಚಯವಾಗಿದ್ದರು. ಅವರನ್ನು ನಾನು ತುಂಬಾ ಹಚ್ಚಿಕೊಂಡಿದ್ದೆ. ಆದರೆ ನನ್ನ ಮೈದುನ ಬರುತ್ತಾನೆಂದು ತಿಳಿದು ನಾನು ತುಂಬಾ ಚಿಂತೆಗೊಳಗಾದೆ. ಒಂದು ವೇಳೆ ನನ್ನ ಗಂಡ ಇಲ್ಲೇ ಇದ್ದರೆ ನನಗೆ ಯಾವುದೇ ಚಿಂತೆ ಇರಲಿಲ್ಲ. ಆದರೆ ನನ್ನ ಮೈದುನ ಒಬ್ಬನೇ ನನ್ನ ಜೊತೆಯಲ್ಲಿ ಇರುವುದು ನನಗೆ ಸರಿಯಾಗಿ ಕಾಣಿಸಲಿಲ್ಲ. ಆದರೆ ನಾನು ನನ್ನ ಅತ್ತೆಗೆ ತಿರಸ್ಕರಿಸಲು ಕೂಡ ಸಾಧ್ಯವಾಗಲಿಲ್ಲ. ರಾತ್ರಿ ಸೌರಭ್ನ ಕಾಲ್ ಬಂದಾಗ ನಾನು ಅವನಿಗೆ ಈ ವಿಷಯವನ್ನು ಹೇಳಿದೆ. ಆಗ ಅವರು ಹೇಳಿದರು, ಒಳ್ಳೆಯದೇ ಆಯಿತು, ನಿನ್ನ ಜೊತೆಯಲ್ಲಿ ತಮ್ಮ ಇದ್ದರೆ ನನಗೆ ಯಾವುದೇ ಚಿಂತೆ ಇಲ್ಲ. ಆಗ ನಾನು ಹೇಳಿದೆ, ಸೌರಭ್, ನಾನೊಬ್ಬಳೇ ಹೇಗೆ ಅವನ ಜೊತೆ ಮನೆಯಲ್ಲಿ ಇರಬೇಕು? ನನ್ನ ಮಾತು ಕೇಳಿ ಸೌರಭ್ನಿಗೆ ತುಂಬಾ ಕೋಪ ಬಂತು ಮತ್ತು ಹೇಳಿದನು, ನಿನ್ನ ಮಾತಿನ ಅರ್ಥವೇನು? ಅವನು ನನ್ನ ತಮ್ಮ, ಅವನಿಂದ ನಿನಗೇನು ತೊಂದರೆಯಾಗುವುದು? ನನ್ನ ಗಂಡ ಬೈದಿದ್ದರಿಂದ ನನಗೆ ಮುಂದೆ ಮಾತೇ ಹೊರಡಲಿಲ್ಲ. ಆನಂತರ ಫೋನ್ ಕಟ್ ಮಾಡಿ ಮಲಗಿದರೂ ನನ್ನ ಕಣ್ಣಿಗೆ ನಿದ್ದೆಯೇ ಹತ್ತಲಿಲ್ಲ. ನನಗೆ ಇದನ್ನು ಯೋಚಿಸಿ ತುಂಬಾ ಸಿಟ್ಟು ಬಂತು. ಮುಖೇಶ್ ನನ್ನ ಮನೆಗೆ ಬಂದಿರುವುದು ನನಗೆ ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಈಗಲೇ ನನ್ನ ಅತ್ತೆಗೆ ಫೋನ್ ಮಾಡಿ ಮುಖೇಶ್ನನ್ನು ಇಲ್ಲಿಗೆ ಕಳುಹಿಸುವುದು ಬೇಡ ಎಂದು ಹೇಳಬೇಕು ಅನಿಸಿತು. ಮತ್ತು ಅವನು ಇಲ್ಲಿ ಉಳಿದುಕೊಳ್ಳುವುದು ಬೇಡವೆಂದು ಮತ್ತು ಸಿಟಿಯಲ್ಲಿರುವ ಹೋಟೆಲ್ನಲ್ಲಿ ಉಳಿದುಕೊಳ್ಳಲು ಹೇಳಬೇಕೆಂದು ಅಂದುಕೊಂಡೆ. ಆದರೆ ನನಗೆ ಹೀಗೆ ಹೇಳಲು ಸಾಧ್ಯವಿಲ್ಲ. ಏಕೆಂದರೆ ದೊಡ್ಡವರೊಂದಿಗೆ ಈ ರೀತಿ ಮಾತನಾಡಲು ಸಾಧ್ಯವಿಲ್ಲ. ಅದು ನನ್ನ ಸಂಸ್ಕಾರವೂ ಅಲ್ಲ. ಮುಖೇಶ್ ಎಂದರೆ ನನಗೆ ಇಷ್ಟವಿರಲಿಲ್ಲ. ಒಳಗೊಳಗೆ ನಾನು ತುಂಬಾ ಸಿಟ್ಟಾದೆ. ನನ್ನ ಅಮ್ಮ ತನ್ನ ಗೆಳತಿ ವಿನೀತಾಳ ಮಗ ಸೌರಭ್ನೊಂದಿಗೆ ನಾವು ಚಿಕ್ಕವರಿರುವಾಗಲೇ ನನ್ನ ಮದುವೆಯನ್ನು ಫಿಕ್ಸ್ ಮಾಡಿದ್ದರು. ಅವರ ಪರಿಚಯ ನನಗೆ ಅಷ್ಟೊಂದು ಇರಲಿಲ್ಲ. ಆದರೆ ನಮ್ಮ ಮನೆಯಲ್ಲಿ ಯಾವತ್ತಾದರೂ ಫಂಕ್ಷನ್ ಇದ್ದಾಗ ಎಲ್ಲರೂ ಒಂದೆಡೆ ಸೇರಿದಾಗ ನಾನು ಸೌರಭ್ನನ್ನು ಭೇಟಿಯಾಗುತ್ತಿದ್ದೆ. ಸೌರಭ್ನ ತಮ್ಮ ಮುಖೇಶ್ ಪೋಲಿ ಹುಡುಗನಂತೆ ಕಾಣುತ್ತಿದ್ದನು ಮತ್ತು ತುಂಬಾ ಮಾತನಾಡುತ್ತಿದ್ದ. ಹುಡುಗಿಯರೊಂದಿಗೆ ತುಂಬಾ ಬೆರೆಯುತ್ತಿದ್ದ ಮತ್ತು ಅವರ ಸುತ್ತಮುತ್ತ ಸುತ್ತುತ್ತಿದ್ದ ಮತ್ತು ಜೋಕ್ ಮಾಡೋದು ಅವನ ಹವ್ಯಾಸವಾಗಿತ್ತು. ಇದೆಲ್ಲವೂ ಹಳ್ಳಿಯ ಹುಡುಗಿಯರು ಅವನ ಬಗ್ಗೆ ನನಗೆ ವರದಿ ಒಪ್ಪಿಸಿದರು. ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲು ಸಹ ನನಗೆ ಇಷ್ಟವಿರಲಿಲ್ಲ. ನಾವೆಲ್ಲರೂ ದೊಡ್ಡವರಾದ ಮೇಲೆ ನಮ್ಮ ವಿದ್ಯಾಭ್ಯಾಸ ಮುಗಿದು ನಾವು ಫ್ರೀ ಆದೆವು. ನಮ್ಮ ಅಪ್ಪ ಅಮ್ಮನು ನನ್ನ ಮತ್ತು ಸೌರಭ್ನ ಮದುವೆ ಕೂಡ ಮಾಡಿದರು. ನಮ್ಮ ಮದುವೆಯಾಗಿ ತುಂಬಾ ಸಮಯವಾಗಿರಲಿಲ್ಲ.
ಕೇವಲ 4 ತಿಂಗಳಾಗಿತ್ತು. ಸೌರಭ್ನ ಒಂದು ವಿಷಯ ನನಗೆ ತುಂಬಾ ವಿಚಿತ್ರವೆನಿಸಿತು. ಮದುವೆಯ ಪ್ರಥಮ ರಾತ್ರಿಯೂ ಸಹ ಅವರು ನನ್ನನ್ನು ಮುಟ್ಟಿರಲಿಲ್ಲ. ಅವನು ಹೇಳಿದನು, ನಮ್ಮ ಮದುವೆ ನಾವು ಚಿಕ್ಕವರಿರುವಾಗಲೇ ಫಿಕ್ಸ್ ಆಗಿರಬಹುದು. ಆದರೆ ನಾವು ಒಬ್ಬರನ್ನೊಬ್ಬರು ಅರಿತುಕೊಳ್ಳುವ ಮೊದಲೇ ನಮ್ಮ ಸಂಬಂಧವನ್ನು ಶುರು ಮಾಡುವುದು ಬೇಡ. ಮೊದಲು ನಾವಿಬ್ಬರು ಚೆನ್ನಾಗಿ ಅರಿತುಕೊಳ್ಳೋಣ. ನನಗೆ ಅವರ ಮಾತು ಕೇಳಿ ತುಂಬಾ ಆಶ್ಚರ್ಯವಾಯಿತು. ಆದರೆ ನಾನು ಅವನ ಮಾತನ್ನು ಒಪ್ಪಿಕೊಂಡೆ. ಮದುವೆಯಾದ 15 ದಿನಗಳಲ್ಲಿ ಅವನು ನನ್ನನ್ನು ಸಿಟಿಗೆ ಕರೆದುಕೊಂಡು ಬಂದ. ಇಲ್ಲಿಯವರೆಗೆ ನಮ್ಮಿಬ್ಬರಲ್ಲಿ ಯಾವುದೇ ಸಂಬಂಧ ಬೆಸೆದಿರಲಿಲ್ಲ. ಕೇವಲ 15 ದಿನ ಮಾತ್ರ ನಾವಿಬ್ಬರು ಜೊತೆಯಲ್ಲಿ ಇದ್ದೆವು. ಸೌರಭ್ ವಿದೇಶಕ್ಕೆ ಹೋಗಬೇಕಾಯಿತು. ಕಳೆದ 3 ತಿಂಗಳಿಂದ ನಾನೊಬ್ಬಳೇ ಈ ಫ್ಲಾಟ್ನಲ್ಲಿ ಇರುತ್ತಿದ್ದೆ. ಇಂದಿನ ವಿಷಯ ನನ್ನನ್ನು ಕಸಿವಿಸಿಗೊಳ್ಳುವಂತೆ ಮಾಡಿತ್ತು. ಅದು ನನ್ನ ಮೈದುನ ಮುಖೇಶ್ನೊಂದಿಗೆ ಒಂದೇ ಮನೆಯಲ್ಲಿ ಇರುವುದು. ಅವನಿಗೆ ಇಲ್ಲೇ ನೌಕರಿ ಸಿಕ್ಕಿದ್ದರಿಂದ ಅವನು ಇಲ್ಲೇ ಇರುತ್ತಾನೆ. ಆದರೆ ಸೌರಭ್ನಂತೂ 6 ತಿಂಗಳಿಗಿಂತ ಮೊದಲು ಇಲ್ಲಿ ಬರುವ ಹಾಗಿರಲಿಲ್ಲ. ನಾನು ಇಷ್ಟವಿಲ್ಲದಿದ್ದರೂ ಅವನಿಗೆ ಇಷ್ಟವಾದ ಅಡುಗೆಯನ್ನು ಮಾಡಿದೆ. ಏಕೆಂದರೆ ಈ ವಿಷಯವನ್ನು ಅತ್ತೆ ನನಗೆ ಮೊದಲೇ ಹೇಳಿದ್ದರು. 7 ಗಂಟೆಗೆ ಮನೆಯ ಕಾಲಿಂಗ್ ಬೆಲ್ ಆಯಿತು. ಬಾಗಿಲನ್ನು ತೆರೆದಾಗ ಮುಖೇಶ್ ನಗುತ್ತಾ ನಿಂತಿದ್ದನು. ಸಂಕೋಚವಿಲ್ಲದೆ ಸೀದಾ ನಮ್ಮ ಮನೆ ಒಳಗೆ ಬಂದ ಮತ್ತು ಹೇಳಿದನು, ಈ ಬಸ್ ಪ್ರಯಾಣದಿಂದ ತುಂಬಾ ಸುಸ್ತಾಗುತ್ತಿದೆ. ಈಗ 2 ದಿನಗಳವರೆಗೆ ಮಸ್ತಾಗಿ ನಿದ್ದೆ ಮಾಡುತ್ತೇನೆ. ಅತ್ತಿಗೆ ನನ್ನ ಕೋಣೆ ಯಾವುದು ಎಂದಾಗ ನಾನು ಯೋಚಿಸಿದೆ. ಈ ಫ್ಲಾಟ್ನಲ್ಲಿ ಕೇವಲ 2 ಕೋಣೆ ಮಾತ್ರ ಇರುವುದು. ನಾನು ಇನ್ನೊಂದು ಕೋಣೆಗೆ ಕಳುಹಿಸಿದೆ. ಆ ಕೋಣೆಯಲ್ಲಿ ಫರ್ನಿಚರ್ ಇರಲಿಲ್ಲ. ನಾನು ಈ ಕೋಣೆಯಲ್ಲಿ ಇರಲು ಸಾಧ್ಯವಿಲ್ಲ. ನನಗೆ ಬೆಡ್ ಮೇಲೆ ನಿದ್ರೆ ಚೆನ್ನಾಗಿ ಬರುತ್ತದೆ ಎಂದು ಹೇಳುತ್ತಾ ಆರಾಮಾಗಿ ನನ್ನ ಕೋಣೆಗೆ ಬಂದನು. ಅವನ ಮಾತು ಕೇಳಿ ನನಗೆ ತುಂಬಾ ಆಶ್ಚರ್ಯವಾಯಿತು. ಇದು ಅವನಲ್ಲಿ ವಾದ ಮಾಡುವ ಸಮಯವಾಗಿರಲಿಲ್ಲ. ಹಾಗೆ ಮಾಡಿದರೆ ಬರುತ್ತಿದ್ದಂತೆ ಅತ್ತಿಗೆಯು ತನಗೆ ಹೇಳಲು ಶುರುವಿಟ್ಟುಕೊಂಡಳು ಅಂದುಕೊಳ್ಳುತ್ತಾನೆ. ಅವನು ನನಗಿಂತ 1 ವರ್ಷ ಸಣ್ಣವನಾಗಿದ್ದ. ಅವನ ದೇಹದಾರ್ಢ್ಯದಿಂದ ಅವನು ನನಗಿಂತ ದೊಡ್ಡವನಾಗಿ ಕಾಣಿಸುತ್ತಿದ್ದನು. ನಾನು ಅಡಿಗೆ ಬಿಸಿ ಮಾಡಿದೆ. ಅಲ್ಲಿಯವರೆಗೆ ಅವನು ಸ್ನಾನ ಮಾಡಿಕೊಂಡು ಬಂದಿದ್ದ. ಅವನಿಗೆ ಇಷ್ಟವಾದ ಅಡುಗೆಯನ್ನು ಟೇಬಲ್ ಮೇಲೆ ಇಟ್ಟೆ. ಅವನು ತನಗೆ ಇಷ್ಟವಾದ ಅಡುಗೆಯನ್ನು ನೋಡಿ ಖುಷಿಯಾಗಿ ಹೇಳಿದನು, ಪ್ರಥಮ ಬಾರಿಗೆ ನಿಮ್ಮ ಕೈ ರುಚಿಯನ್ನು ನೋಡುತ್ತಿದ್ದೇನೆ. ನಿಮ್ಮ ಕೈ ರುಚಿ ನೋಡುವ ಅವಕಾಶ ಸಿಕ್ಕಿರಲಿಲ್ಲ. ನೀವು ಮದುವೆಯಾದ ತಕ್ಷಣ ಸಿಟಿಗೆ ಹೊರಟು ಬಂದಿರಿ. ಅವನು ಮತ್ತೆ ಹೇಳಿದ, ನಿಮಗಾಗಿ ಒಂದು ಗಿಫ್ಟ್ ತಂದಿದ್ದೇನೆ. ಯಾವುದೇ ಸಂಕೋಚವಿಲ್ಲದೆ ಅವನು ನನ್ನ ಕೈ ಹಿಡಿದುಕೊಂಡ. ನನ್ನನ್ನು ಕೋಣೆಗೆ ಕರೆದುಕೊಂಡು ಹೋದನು. ಆಗ ನಾನು ಸಿಟ್ಟಿನಿಂದ ಹೇಳಿದೆ, ನನ್ನ ಕೈ ಬಿಡು. ಅವನು ಮತ್ತೆ ಹೇಳಿದನು, ಎಲ್ಲಕ್ಕೂ ಮೊದಲು ಗಿಫ್ಟ್ ತೋರಿಸುತ್ತೇನೆ ಎಂದು ಹೇಳುತ್ತಾ ಅವನು ನನಗೊಂದು ಫ್ಯಾನ್ಸಿ ಡ್ರೆಸ್ ಕೊಟ್ಟನು. ಇದು ನಿನಗಾಗಿ ಎಂದು ಹೇಳಿದನು. ನಾನು ಅವನ ಕೈಯಿಂದ ಸೂಟನ್ನು ತೆಗೆದುಕೊಂಡು ಪಕ್ಕದಲ್ಲಿಟ್ಟೆ. ಆದರೆ ಅವನು ಯಾವ ರೀತಿ ಹುಡುಗನಾಗಿದ್ದನೆಂದರೆ ನಾನು ಅವನಿಂದ ಸ್ವಲ್ಪ ದೂರವೇ ಇರತೊಡಗಿದೆ. ರಾತ್ರಿ ಅವನು ನನ್ನ ಕೋಣೆಯಲ್ಲೇ ಮಲಗಿದ್ದನು. ನಾನು ಡ್ರಾಯಿಂಗ್ ರೂಮ್ನ ಸೋಫಾದಲ್ಲಿ ಮಲಗಬೇಕಾಯಿತು. ಮಾರನೇ ದಿನ ನಾನು ಅವನಿಗೆ ಹೇಳಬೇಕೆಂದುಕೊಂಡೆ, ನನಗೆ ನನ್ನ ಕೋಣೆಯಲ್ಲಿ ಚೆನ್ನಾಗಿ ನಿದ್ದೆ ಬರುತ್ತದೆ. ನೀನು ಡ್ರಾಯಿಂಗ್ ರೂಮ್ಗೆ ಶಿಫ್ಟ್ ಆಗು. ಡ್ರಾಯಿಂಗ್ ರೂಮನ್ನೇ ನಿನ್ನ ಕೋಣೆಯನ್ನಾಗಿ ಮಾಡಿಕೊ ಎಂದು ಹೇಳಬೇಕೆಂದುಕೊಂಡೆ. ಎಷ್ಟು ದಿನಗಳವರೆಗೆ ಇವನು ಇಲ್ಲಿರುತ್ತಾನೋ ಯಾರಿಗೆ ಗೊತ್ತು. ಆದರೆ ಬೆಳಿಗ್ಗೆ ನಾನು ಎದ್ದು ನೋಡಿದಾಗ ಅವನು ಕೆಲಸಕ್ಕೆ ಹೊರಟು ಹೋಗಿದ್ದನು. ಆದರೆ ಸಂಜೆ ಅವನು ಮತ್ತೆ ಖುಷಿ ಖುಷಿಯಿಂದ ಮನೆಗೆ ಬಂದಿದ್ದನು ಮತ್ತು ಹೇಳಿದನು, ನನಗೆ ನೌಕರಿ ಫಿಕ್ಸ್ ಆಗಿದೆ. ನಾಳೆಯಿಂದ ನಾನು ಪ್ರತಿದಿನ ಕೆಲಸಕ್ಕೆ ಹೋಗುತ್ತೇನೆ ಎಂದು ಹೇಳುತ್ತಾ ಸೋಫಾದಲ್ಲಿ ಮಲಗಿ ಎರಡು ಕಾಲುಗಳನ್ನು ಮುಂದಿದ್ದ ಟೇಬಲ್ ಮೇಲೆ ಇಟ್ಟಿದ್ದನು. ನಾನು ತುಂಬಾ ಸುಸ್ತಾಗಿದ್ದೇನೆ, ನನಗೊಂದು ಕಪ್ ಚಹಾ ಬೇಕೆಂದು ಹೇಳಿದ.
ಚಹಾ ಕೊಟ್ಟು ನಾನು ಹೇಳಿದೆ, ನನಗೆ ನನ್ನ ಕೋಣೆಯಲ್ಲಿ ಮಲಗುವ ಅಭ್ಯಾಸವಾಗಿದೆ, ನೀನು ಡ್ರಾಯಿಂಗ್ ರೂಮನ್ನೇ ನಿನ್ನ ಕೋಣೆಯನ್ನಾಗಿ ಮಾಡಿಕೊ ಎಂದಾಗ ನನ್ನ ಮಾತಿಗೆ ಅವನು ಈ ರೀತಿ ಉತ್ತರ ನೀಡುತ್ತಾನೆ ಎಂದು ನಾನು ಎಣಿಸಿರಲಿಲ್ಲ. ಅವನು ಹೇಳಿದನು, ನಿನಗೆ ಇಷ್ಟವಿದ್ದರೆ ನಾವಿಬ್ಬರು ಒಂದೇ ಕೋಣೆಯಲ್ಲಿ ಅಡ್ಜಸ್ಟ್ ಮಾಡಿಕೊಂಡಿರೋಣ. ಇದನ್ನು ಕೇಳಿ ನನಗೆ ತಲೆ ತಿರುಗಿದಂತಾಯಿತು. ನಾನು ಅವನ ಕಡೆ ಸಿಟ್ಟಿನಿಂದ ನೋಡಿದೆ. ಅವನು ನಗತೊಡಗಿದನು ಮತ್ತು ಅವನು ಹೇಳಿದನು, ನಾನು ಜೋಕ್ ಮಾಡುತ್ತಿದ್ದೆ. ನಾನು ಸಿಟ್ಟಿನಿಂದ ಕಿಚನ್ಗೆ ಹೋಗುತ್ತಿದ್ದಾಗ ಅವನು ಮತ್ತೆ ಹೇಳಿದನು, ನೀನು ಸಿಟ್ಟು ಮಾಡಿಕೊಂಡಾಗ ತುಂಬಾ ಸುಂದರವಾಗಿ ಕಾಣುತ್ತೀಯ ಎಂದನು. ನಿಜವಾಗ್ಲೂ ನಿಮಗೆ ಸಿಟ್ಟು ಬಂದಾಗ ನಿಮ್ಮ ಕೆನ್ನೆ ಮತ್ತು ಮೂಗು ಎರಡು ತುಂಬಾ ಕೆಂಪಗಾಗುತ್ತದೆ. ಆಗ ನಾನು ಏನೋ ಹೇಳಬೇಕೆಂದು ಹೊರಟಾಗ ನನ್ನ ಮಾತನ್ನು ಅರ್ಧದಲ್ಲಿಯೇ ತುಂಡರಿಸುತ್ತಾ ನಗುತ್ತಾ ಕೀಟಲೆ ಮಾಡತೊಡಗಿದನು. ನನಗಂತೂ ಚೆನ್ನಾಗಿ ಅರ್ಥವಾಗಿತ್ತು ಅವನು ಯಾವ ರೀತಿಯ ಮಾತುಗಳನ್ನು ಹೇಳುತ್ತಿದ್ದನೆಂದರೆ ಎದುರಿಗಿದ್ದವರಿಗೆ ಎಷ್ಟೇ ತೊಂದರೆಯಾದರೂ ಅವನಿಗೆ ಯಾವುದೇ ಚಿಂತೆ ಇರಲಿಲ್ಲ. ಅವನು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ನಾನು ರಾತ್ರಿಗೆ ಅಡುಗೆಯನ್ನು ರೆಡಿ ಮಾಡುತ್ತಿದ್ದೆ. ಅವನು ಹಾಲ್ನಲ್ಲಿ ಕುಳಿತು ಟಿವಿ ನೋಡುತ್ತಿದ್ದನು. ಅವನು ಯಾವ ರೀತಿಯ ಇಂಗ್ಲಿಷ್ ಮೂವಿ ನೋಡುತ್ತಿದ್ದನೆಂದರೆ ಅದರ ಸೌಂಡು ಕಿಚನ್ ರೂಮಿನವರೆಗೂ ಕೇಳಿಸುತ್ತಿತ್ತು. ಅವನ ನಾಚಿಕೆ ಇಲ್ಲದ ಈ ಕೆಲಸಕ್ಕೆ ಅವನಿಗೆ ಚೆನ್ನಾಗಿ ಬೈಯಬೇಕೆಂದುಕೊಂಡೆ. ಮನೆಯಲ್ಲಿ ಅತ್ತಿಗೆ ಇದ್ದಾಳೆ, ಅವನಿಗೆ ಸ್ವಲ್ಪ ಬುದ್ಧಿ ಬೇಡ್ವಾ ಎಂದು ಹೇಳಬೇಕೆಂದುಕೊಂಡೆ. ಆದರೆ ನಾನು ಸುಮ್ಮನಾದೆ ಮತ್ತು ನನ್ನಿಂದ ಏನನ್ನೂ ಹೇಳಲಾಗಲಿಲ್ಲ. ರಾತ್ರಿ ಅಡುಗೆಯನ್ನು ಮಾಡಿ ನಾನು ನನ್ನ ಕೋಣೆಗೆ ಹೋದೆ. ಕೋಣೆಯ ಸ್ಥಿತಿಯನ್ನು ನೋಡಿ ನನಗೆ ತಲೆಯನ್ನು ಗೋಡೆಗೆ ಚಚ್ಚಿಕೊಳ್ಳಬೇಕೆನಿಸಿತು. ಇಡೀ ಕೋಣೆಯಲ್ಲೆಲ್ಲ ಅವನ ಬಟ್ಟೆಗಳು ಬಿದ್ದಿದ್ದವು. ಕೆಲವೊಂದು ಕಡೆ ಅವನ ಬಟ್ಟೆಗಳು ಬಿದ್ದಿದ್ದರೆ ಮತ್ತೊಂದು ಕಡೆ ಅವನ ಚಪ್ಪಲಿಗಳು ಬಿದ್ದಿದ್ದವು. ನಾನು ಎಷ್ಟೊಂದು ಸ್ವಚ್ಛತೆಯನ್ನು ಇಷ್ಟಪಡುತ್ತಿದ್ದೇನೋ ಅವನು ಅಷ್ಟೇ ಕೊಳಕು ಮನುಷ್ಯನಾಗಿದ್ದನು. ನಾನು ಅವನ ಎಲ್ಲ ಬಟ್ಟೆಗಳನ್ನು ಎತ್ತಿಟ್ಟು ವಾಶ್ ಮಾಡಲು ಮಷೀನ್ಗೆ ಹಾಕಿದೆ. ಅವನ ಬ್ಯಾಗನ್ನು ಹಾಲ್ನಲ್ಲಿ ಇಟ್ಟೆ. ಆದರೆ ಮಾರನೇ ದಿನವೇ ಅವನು ಕೋಣೆಯಲ್ಲಿ ಬೆಡ್ ಹಾಕಿಸಿದನು. ನಾನು ಮುಖೇಶ್ ಮನೆಗೆ ಬರುವುದಕ್ಕಿಂತ ಮೊದಲೇ ಅಡುಗೆ ಮಾಡಿ ನನ್ನ ಕೋಣೆಗೆ ಹೋಗಿ ಮಲಗಿಕೊಂಡಿದ್ದೆ. ಅವನು ಯಾವಾಗ ಊಟ ಮಾಡಿ ಮಲಗುತ್ತಾನೋ ಆಗಲೇ ಕೋಣೆಯಿಂದ ಹೊರಬರಬೇಕೆಂದು ಅಂದುಕೊಂಡೆ. ಅವನಿಗೆ ಮುಖ ಕೊಟ್ಟು ಮಾತನಾಡದಿರುವುದೇ ಒಳ್ಳೆಯದೆಂದು ಅನಿಸಿತು. ಏಕೆಂದರೆ ಅವನು ನಂಬರ್ ಒನ್ ಪೋಲಿ ಹುಡುಗನಾಗಿದ್ದ. ಆದರೆ ಅವನು ನನ್ನ ಕೋಣೆಯ ಬಾಗಿಲನ್ನು ಬಡಿಯುತ್ತಿದ್ದಾಗ ನನಗೆ ತುಂಬಾ ಆಶ್ಚರ್ಯವಾಯಿತು. ನಾನು ಬಾಗಿಲನ್ನು ತೆರೆದಾಗ ಹೇಳಿದನು, ನನಗೆ ಊಟಕ್ಕೆ ನೀಡು, ನನಗೆ ತುಂಬಾ ಹಸಿವೆಯಾಗಿದೆ. ಆದರೆ ನೀನೊಬ್ಬಳು ಇದ್ದೀಯಾ, ನಿನಗೆ ಬೇರೆಯವರು ಹಸಿದಿರುತ್ತಾರೆ ಎಂಬ ಪರಿಜ್ಞಾನವೂ ಇಲ್ಲ. ಆಗ ನಾನು ಹೇಳಿದೆ, ಅಡಿಗೆ ರೆಡಿಯಾಗಿದೆ, ನೀನು ಪ್ಲೇಟ್ನಲ್ಲಿ ಹಾಕಿಕೊಂಡು ಊಟ ಮಾಡು, ಸ್ವತಃ ನೀನೇ ಬಡಿಸಿಕೊ. ನನ್ನ ಮಾತು ಕೇಳಿ ಅವನು ಇಲ್ಲ ಎಂದು ತಲೆ ಆಡಿಸಿದನು. ನಾನು ಮಾಡಿದರೆ ತುಂಬಾ ಕೆಲಸ ಮಾಡಬಲ್ಲೆ. ಇದನ್ನು ಹೇಳುತ್ತಾ ಅವನು ಮತ್ತೆ ನಗತೊಡಗಿದನು. ಅವನ ಈ ನಗು ನನಗೆ ವಿಷದಂತೆ ತೋರುತ್ತಿತ್ತು. ಮತ್ತೆ ಅವನು ನನಗೆ ಹೇಳತೊಡಗಿದನು, ನನಗೆ ಇದೆಲ್ಲ ಕೆಲಸ ಮಾಡಿ ಅಭ್ಯಾಸವಿಲ್ಲ. ಇದೆಲ್ಲ ಕೆಲಸವನ್ನು ನೀನೇ ನನಗೆ ಮಾಡಿಕೊಡಬೇಕು. ಬೇಗ ಬಾ, ನನಗೆ ಊಟಕ್ಕೆ ತಟ್ಟೆ ಇಡು, ನನಗೆ ತುಂಬಾ ಹಸಿವಾಗಿದೆ. ನಾನು ಅವನನ್ನು ಸಿಟ್ಟಿನಿಂದ ನೋಡುತ್ತಾ ಕಿಚನ್ ರೂಮಿಗೆ ಹೊರಟೆ. ಅವನಿಗೆ ಊಟವನ್ನು ಬಡಿಸಿದೆ. ಅವನ ಮುಂದೆ ಕುಳಿತು ಊಟ ಮಾಡಲು ನನಗೆ ಇಷ್ಟವಿರಲಿಲ್ಲ. ನಾನು ನನ್ನ ಪ್ಲೇಟ್ನಲ್ಲಿ ಊಟವನ್ನು ಹಾಕಿಕೊಂಡು ರೂಮಿಗೆ ಹೊರಡಬೇಕೆಂದುಕೊಂಡೆ. ನನ್ನ ಕೋಣೆಗೆ ಹೋಗತೊಡಗಿದಾಗ, ಇದೇನು ಮಾಡ್ತಾ ಇದ್ದೀಯಾ, ನನ್ನ ಮುಂದೆ ಕುಳಿತು ಊಟ ಮಾಡು, ನಾನು ನಿನ್ನನ್ನೇನು ತಿಂದು ಬಿಡ್ತೀನಾ, ಹೇಗಿದ್ದರೂ ನಾನು ವೆಜಿಟೇರಿಯನ್, ಹಾಗಿದ್ದಾಗ ನಾನು ನಿನ್ನ ಬಳಿ ಇದ್ದಾಗ ನೀನು ಸುರಕ್ಷಿತವಾಗಿದ್ದೀಯ ಎಂದು ತಿಳಿದುಕೋ ಮತ್ತು ನಾನು ನಿನ್ನನ್ನು ತಿಂದು ಹಾಕುವುದಿಲ್ಲ. ಇಷ್ಟು ಹೇಳಿ ಅವನು ಜೋರಾಗಿ ನಗತೊಡಗಿದನು ಮತ್ತು ಹೇಳಿದನು, ನೀನು ನನ್ನ ಅತ್ತಿಗೆ, ಆದರೆ ನೀನು ನನ್ನ ಜೊತೆ ಮಾತೇ ಆಡುತ್ತಿಲ್ಲ ಮತ್ತು ಏನು ಹೇಳುತ್ತಿಲ್ಲ, ನನಗಂತೂ ತುಂಬಾ ಬೋರ್ ಆಗುತ್ತಿದೆ.
ನನಗನ್ನಿಸುತ್ತಿದೆ ಅಣ್ಣನು ಇದಕ್ಕಾಗಿಯೇ ಬೇರೆ ದೇಶಕ್ಕೆ ಓಡಿ ಹೋಗಿರಬೇಕು. ಏಕೆಂದರೆ ನೀನು ಅವನ ಜೊತೆಯೂ ಸಹ ಹೀಗೆ ನಡೆದುಕೊಂಡಿರಬೇಕು. ಅದಕ್ಕಾಗಿ ನಿನ್ನಿಂದ ಜೀವ ತಪ್ಪಿಸಿಕೊಂಡು ಓಡಿ ಹೋಗಿರಬೇಕು. ಅವನ ಈ ರೀತಿಯ ಮಾತುಗಳನ್ನು ಕೇಳಿ ನನಗೆ ಸಹಿಸಲು ಸಾಧ್ಯವಾಗಲಿಲ್ಲ. ಆಗ ನಾನು ಹೇಳಿದೆ, ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟೇ ಮಾಡು. ನಾನು ಎಲ್ಲಿ ಕುಳಿತುಕೊಳ್ಳುತ್ತೇನೆ, ಏನು ಮಾಡುತ್ತೇನೆ, ಏನು ಮಾಡುತ್ತಿಲ್ಲ ಇದೆಲ್ಲ ನಿನಗೆ ಬೇಡ. ಇದಕ್ಕೂ ನಿನಗೂ ಯಾವುದೇ ಸಂಬಂಧವಿಲ್ಲ. ಸಿಟ್ಟಿನಿಂದ ನಾನು ಮಾತನಾಡುತ್ತಿರುವುದನ್ನು ನೋಡಿ ಅವನು ಇನ್ನೂ ನಗತೊಡಗಿದನು ಮತ್ತು ಹೇಳಿದನು, ನೀನು ಹೀಗೆಲ್ಲ ಮಾತನಾಡಬೇಡ. ಇದನ್ನು ನಿನಗೆ ಮೊದಲು ಹೇಳಿದ್ದೇನೆ. ನೀನು ಸಿಟ್ಟು ಮಾಡಿಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೀಯ. ಒಂದು ವೇಳೆ ನಾನು ಸೌರಭ್ನ ಜಾಗದಲ್ಲಿ ಇದ್ದರೆ ನಿನ್ನನ್ನು. ಆಗ ನಾನು ಹೇಳಿದೆ, ಈ ರೀತಿ ಮಾತನಾಡಲು ನಿನಗೆ ನಾಚಿಕೆ ಆಗುವುದಿಲ್ಲವೇ? ಆಗ ಮುಖೇಶ್ ಹೇಳಿದನು, ಯಾವ ನಾಚಿಕೆ? ನಿನಗೆ ಗೊತ್ತಾ ಅತ್ತಿಗೆ ಮತ್ತು ಮೈದುನರ ನಡುವೆ ಯಾವೆಲ್ಲ ಜೋಕ್ ಮತ್ತು ಮಾತುಕತೆ ನಡೆಯುತ್ತದೆ ಎಂದು. ನೀನಂತೂ ತುಂಬಾ ಬೋರಿಂಗ್. ಸ್ವಲ್ಪ ನನ್ನ ಜೊತೆಯೂ ಕಾಲ ಕಳೆ. ಜೋಕ್ ಮಾಡುವುದರಿಂದ ಎಷ್ಟೊಂದು ಖುಷಿಯಾಗುತ್ತದೆ ಎಂದು ನಿನಗೂ ಅರ್ಥವಾಗುತ್ತದೆ. ಇದನ್ನು ಹೇಳುತ್ತಲೇ ಅವನು ಒಂದಾದ ಮೇಲೆ ಒಂದರಂತೆ ಚಪಾತಿಯನ್ನು ಬಾಯಲ್ಲಿ ತುಂಬುತ್ತಿದ್ದ. ನಾನು ಆಶ್ಚರ್ಯಚಕಿತನಾಗಿ ಅವನನ್ನು ನೋಡುತ್ತಿದ್ದೆ. ಆಗ ನಾನು ಹೇಳಿದೆ, ನಾನು ಸೌರಭ್ನಲ್ಲಿ ನಿನ್ನ ಬಗ್ಗೆ ಕಂಪ್ಲೇಂಟ್ ಮಾಡುತ್ತೇನೆ. ಅತ್ತಿಗೆಯೊಂದಿಗೆ ಹೇಗೆ ಮಾತನಾಡಬೇಕೆಂದು ನಿನಗೆ ಕಲಿಸುತ್ತೇನೆ. ಇದನ್ನು ಹೇಳಿದಾಗ ತನ್ನ ವರ್ತನೆಯನ್ನು ಬದಲಾಯಿಸಿಕೊಳ್ಳಬಹುದು ಎಂದು ಅಂದುಕೊಂಡಿದ್ದೆ. ಆದರೆ ಹಾಗೆ ಆಗಲಿಲ್ಲ. ಅವನಿಗೆ ಯಾವುದೇ ವಿಷಯದ ಬಗ್ಗೆಯೂ ಸೀರಿಯಸ್ನೆಸ್ ಇರಲಿಲ್ಲ. ನಾನು ಫೋನಿನಲ್ಲಿ ಸೌರಭ್ಗೆ ಮುಖೇಶ್ನ ಬಗ್ಗೆ ಎಲ್ಲ ವಿಷಯವನ್ನು ಹೇಳಿದೆ. ಆದರೆ ಸೌರಭನು ಸಹ ತುಂಬಾ ವಿಚಿತ್ರ ಮನುಷ್ಯನಾಗಿದ್ದನು. ಅವನು ಸಹ ಹೇಳಿದ, ನೀನು ತಪ್ಪಾಗಿ ಯೋಚಿಸುತ್ತಿದ್ದೀಯ. ನನ್ನ ತಮ್ಮ ಆ ರೀತಿ ಅಲ್ಲ. ಏಕೋ ಗೊತ್ತಿಲ್ಲ ಅವನು ತನ್ನ ತಮ್ಮನ ಮೇಲೆ ಅಷ್ಟೊಂದು ನಂಬಿಕೆ ಇಟ್ಟಿದ್ದ. ಒಂದು ಸಂಜೆ ಮುಖೇಶ್ನು ಆಫೀಸ್ನಿಂದ ಮನೆಗೆ ಬಂದಾಗ ಹೇಳಿದನು, ಇಲ್ಲಿ ಕೇಳು, ನನಗೆ ತಲೆನೋವು ಬರುತ್ತಿದೆ. ಸ್ವಲ್ಪ ನನ್ನ ತಲೆಯನ್ನು ಒತ್ತು. ಅದಾದ ಮೇಲೆ ನಾನು ಊಟ ಮಾಡುತ್ತೇನೆ. ನನಗೆ ಅವನ ಮಾತನ್ನು ಕೇಳಿ ತುಂಬಾ ಸಿಟ್ಟು ಬಂತು. ಏಕೆಂದರೆ ಅವನು ಯಾವ ರೀತಿ ಮಾತನಾಡುತ್ತಿದ್ದನೆಂದರೆ ಅವನು ನನ್ನ ಗಂಡನಂತೆ ವರ್ತಿಸುತ್ತಾನೆ. ನಾನು ಅವನ ಹೆಂಡತಿ. ಇಲ್ಲಿಯವರೆಗೂ ಅವನು ನನ್ನನ್ನು ಎಂದಿಗೂ ಅತ್ತಿಗೆಂದು ಕರೆಯಲಿಲ್ಲ. ಆಗ ನಾನು ಹೇಳಿದೆ, ನೀನು ಯಾವುದಾದರೂ ಪೇನ್ ಕಿಲ್ಲರ್ ತಿನ್ನು, ಸ್ವಲ್ಪ ಹೊತ್ತಿನ ನಂತರ ಊಟ ಮಾಡು. ಆಗ ಮುಖೇಶ್ ಹೇಳಿದನು, ಬೇಡ, ನೀನೇ ನನ್ನ ತಲೆಯನ್ನು ಒತ್ತಬೇಕು. ಆಗಲೇ ನನ್ನ ತಲೆನೋವು ಕಡಿಮೆಯಾಗುತ್ತದೆ. ಆ ನಂತರವೇ ನಾನು ಊಟ ಮಾಡುತ್ತೇನೆ. ಇಲ್ಲಾಂದರೆ ನಾನು ಹಾಗೆ ಮಲಗಿಕೊಳ್ಳುತ್ತೇನೆ. ನಾನು ಅಸಹಾಯಕಳಾಗಿ ಎಣ್ಣೆಯ ಬಾಟಲನ್ನು ತೆಗೆದುಕೊಂಡು ಅವನ ಕೋಣೆಗೆ ಹೋದೆ. ಅವನ ತಲೆಗೆ ಎಣ್ಣೆಯಿಂದ ನಿಧಾನವಾಗಿ ಮಸಾಜ್ ಮಾಡತೊಡಗಿದೆ. ಅವನು ಬೆಡ್ ಮೇಲೆ ಮಲಗಿಕೊಂಡಿದ್ದನು. ನಾನು ಇನ್ನೊಂದು ಬದಿ ಕುಳಿತು ಅವನ ತಲೆಯನ್ನು ಮಸಾಜ್ ಮಾಡುತ್ತಿದ್ದೆ. ಅವನು ನನ್ನನ್ನೇ ನೋಡುತ್ತಿದ್ದ. ಒಮ್ಮೆ ನಾನು ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗ ಅವನ ಕಣ್ಣಲ್ಲಿ ತುಂಟತನವೇ ತುಂಬಿತ್ತು. ಆಗ ನಾನು ಹೇಳಿದೆ, ನೀನು ಆರಾಮಾಗಿ ಮಸಾಜ್ ಮಾಡಿಸಿಕೊ, ಆದರೆ ನೀನು ಕಣ್ಣನ್ನು ಮುಚ್ಚಿಕೊ. ನೀನು ನನ್ನನ್ನು ಏಕೆ ನೋಡುತ್ತಿದ್ದೀಯಾ? ನನ್ನ ಮಾತಿಗೆ ಜೋರಾಗಿ ನಕ್ಕು ಹೇಳಿದನು, ನೀನು ಎಷ್ಟೊಂದು ಮುಗ್ಧೆ ಹಾಗೂ ತುಂಬಾ ಮುದ್ದಾಗಿದ್ದೀಯ. ನಿನ್ನನ್ನು ನೋಡುತ್ತಿದ್ದಂತೆ ನನ್ನ ಹೃದಯ ನನ್ನ ಕಂಟ್ರೋಲಿಗೆ ಬರುತ್ತಿಲ್ಲ. ನಾನು ಅಲ್ಲಿಂದ ಎದ್ದು ಹೊರಗೆ ಬರುತ್ತಿರುವಾಗ ಹಿಂದಿನಿಂದ ಅವನ ನಗು ಜೋರಾಗಿ ಕೇಳಿಸಿತು ಮತ್ತು ಹೇಳಿದನು, ಅರೆ ನಾನು ಜೋಕ್ ಮಾಡುತ್ತಿದ್ದೆ, ನೀನಂತೂ ಸಿಟ್ಟಾದೆ ಅಲ್ಲ, ಇನ್ನು ಸ್ವಲ್ಪ ಮಸಾಜ್ ಮಾಡು. ಮಸಾಜ್ ಮಾಡುತ್ತಿರುವುದರಿಂದ ತುಂಬಾ ಹಿತವೆನಿಸಿತು.
ನಾನು ಅವನ ಯಾವುದೇ ಮಾತುಗಳನ್ನು ಕೇಳದೆ ಕೋಣೆಯಿಂದ ಹೊರಬಂದೆ. ಬಾಗಿಲನ್ನು ಹಾಕುವುದಕ್ಕಿಂತ ಮೊದಲು ಹೇಳಿದೆ, ಟೇಬಲ್ ಮೇಲೆ ಊಟ ಹಾಕಿಟ್ಟಿದ್ದೀನಿ, ಊಟ ಮಾಡು, ನಾನು ಮಲಗಲು ಹೋಗುತ್ತಿದ್ದೇನೆ. ನಾನು ನನ್ನ ಕೋಣೆಗೆ ಬಂದು ಮಲಗಿಕೊಂಡೆ. ಆದರೆ ನನ್ನ ಕಿವಿ ಹೊರಗಡೆ ನೆಟ್ಟಿತ್ತು. ಅವನು ಊಟ ಮಾಡುತ್ತಾನೋ ಇಲ್ಲವೋ, ಹಾಗೆಯೇ ಹಸಿವಿನಿಂದ ಮಲಗುತ್ತಾನೇನೋ. ನಾನು ಅವನನ್ನು ದ್ವೇಷ ಮಾಡುತ್ತಿದ್ದರೂ ಅವನು ಹಾಗೆ ಹಸಿವಿನಿಂದ ಮಲಗುವುದು ನನಗೆ ಇಷ್ಟವಿರಲಿಲ್ಲ. ಅರ್ಧ ಗಂಟೆಯ ನಂತರ ಪಾತ್ರೆಯ ಕಟಕಟ ಸೌಂಡ್ ಕೇಳಿಸಿತು ಮತ್ತು ನನಗೆ ಸಮಾಧಾನವಾಯಿತು. ನಾನು ಆರಾಮಾಗಿ ನಿದ್ದೆ ಮಾಡಿದೆ. ರಾತ್ರಿ ಏನಾಯಿತೋ ಗೊತ್ತಿಲ್ಲ, ಒಂದು ವಿಚಿತ್ರವಾದ ಶಬ್ದ ನನ್ನ ಕಿವಿಗೆ ಬಿತ್ತು. ನನ್ನ ಕೋಣೆಯ ಬಾಲ್ಕನಿಯಲ್ಲಿ ಯಾರೋ ಬಂದಿದ್ದಾರೆ ಎಂದು ನನಗೆ ಅನಿಸಿತು. ಬಾಲ್ಕನಿಯಲ್ಲಿ ಯಾರೋ ನಡೆದು ಹೋದಂತೆ ಆಯಿತು. ನಾನು ಎದ್ದು ಕುಳಿತುಕೊಂಡೆ. ನಾನು ನಡುಗುತ್ತಿರುವ ಕೈಗಳಿಂದ ಕಿಟಕಿಯ ಪರದೆಯನ್ನು ಸರಿಸಿ ನೋಡಿದಾಗ ಅಲ್ಲಿ ಇಬ್ಬರು ಮನುಷ್ಯರಿದ್ದರು. ಇಬ್ಬರ ಕೈಯಲ್ಲೂ ಗನ್ ಇತ್ತು. ಆಗ ನನ್ನ ಹೃದಯ ಬಡಿದುಕೊಳ್ಳತೊಡಗಿತು. ಅಂದರೆ ನಮ್ಮ ಮನೆಗೆ ಕಳ್ಳರು ನುಸುಳಿದ್ದರು. ಕಳ್ಳರು ನಮ್ಮ ಬಾಲ್ಕನಿಯಲ್ಲಿದ್ದರು ಮತ್ತು ಬಾಲ್ಕನಿಯ ಬಾಗಿಲು ತೆರೆಯುತ್ತಿತ್ತು. ಅವರು ಈಗ ಬಾಲ್ಕನಿಯ ಬಾಗಿಲನ್ನು ಜೋರಾಗಿ ಬಡಿಯುತ್ತಿದ್ದರು. ನಾನು ಬಾಲ್ಕನಿಯ ಬಾಗಿಲನ್ನು ಹಾಕಿದ್ದೇನೋ ಇಲ್ಲವೋ ಎಂಬುದು ನನಗೆ ಗೊತ್ತಿರಲಿಲ್ಲ. ನಾನು ಚೆಕ್ ಮಾಡಲು ಹೋಗುವವರೆಗೂ ಕಳ್ಳರು ಕೋಣೆಯೊಳಗೆ ಬರುತ್ತಿದ್ದರು. ನಾನು ತಕ್ಷಣ ರೂಮಿನ ಬಾಗಿಲನ್ನು ತೆರೆದು ರೂಮಿನಿಂದ ಹೊರಕ್ಕೆ ಹೋದೆ. ನಾನು ಕೋಣೆಯಿಂದ ಹೊರಕ್ಕೆ ಹೋಗುವ ಮೊದಲು ಕೋಣೆಯನ್ನು ಹೊರಗಿನಿಂದ ಲಾಕ್ ಮಾಡಿದೆ. ಆದರೆ ಇದು ನನ್ನ ತಪ್ಪು ತಿಳುವಳಿಕೆಯಾಗಿತ್ತು. ಏಕೆಂದರೆ ನನ್ನ ಕೋಣೆಯಲ್ಲಿ ಕಿಟಕಿ ಇತ್ತು. ಆ ಕಿಟಕಿಯನ್ನು ಒಳಗಿನಿಂದ ಓಪನ್ ಮಾಡಿ ಬಾಗಿಲಿನ ಹೊರಗಿನ ಕೊಂಡಿಯನ್ನು ಈಸಿಯಾಗಿ ತೆಗೆಯಬಹುದಾಗಿತ್ತು. ನಾನು ಗಾಬರಿಯಿಂದ ಅಲ್ಲಿಂದ ಓಡಿಹೋಗಿ ಮುಖೇಶ್ನ ರೂಮಿನ ಬಾಗಿಲನ್ನು ಬಡಿದೆ. ಅವನು ತುಂಬಾ ಕಷ್ಟಪಟ್ಟು ಕಣ್ಣು ತೆರೆದು ನನ್ನನ್ನು ಆಶ್ಚರ್ಯಚಕಿತನಾಗಿ ನೋಡಿದನು. ಅವನು ಸಹ ಗಾಬರಿಯಿಂದ ಕೇಳಿದನು, ಏನಾಯಿತು? ನಾನು ತಕ್ಷಣ ಅವನನ್ನು ತಳ್ಳಿ ಅವನ ಕೋಣೆಯೊಳಗೆ ಬಂದೆ ಮತ್ತು ತಕ್ಷಣ ಕೊಂಡಿಯನ್ನು ಹಾಕಿದೆ. ಅವನು ಸಹ ತುಂಬಾ ಗಾಬರಿಯಾದನು. ನನ್ನ ಪರಿಸ್ಥಿತಿಯು ತುಂಬಾ ಕೆಟ್ಟದ್ದಾಗಿತ್ತು. ನನ್ನಿಂದ ಏನೂ ಮಾತನಾಡಲು ಸಾಧ್ಯವಾಗಲಿಲ್ಲ. ನಾನು ತುಂಬಾ ಕಷ್ಟಪಟ್ಟು ಹೇಳಿದೆ, ನನ್ನ ಕೋಣೆಯಲ್ಲಿ ಕಳ್ಳರು ಬಂದಿದ್ದಾರೆ. ನಾನು ಹಾಗೆ ಹೇಳುತ್ತಿರುವಾಗಲೇ ಕಳ್ಳರು ನಾವಿರುವ ಕೋಣೆಯ ಬಾಗಿಲನ್ನು ಜೋರಾಗಿ ಬಡಿಯುತ್ತಿದ್ದರು. ಕೋಣೆಯ ಬಾಗಿಲನ್ನು ಬಡಿಯುವುದನ್ನು ಕೇಳಿ ಮುಖೇಶ್ನು ಸಹ ಗಾಬರಿಯಾದನು. ನನ್ನ ಹೃದಯ ಬಡಿತವೇ ನಿಂತಂತಾಯಿತು. ನಾನು ಹೆದರಿಕೆಯಿಂದ ಅವನನ್ನು ತಬ್ಬಿಕೊಂಡೆ. ಆಗ ನಾನು ಹೇಳಿದೆ, ಹೊರಗಡೆ ಕಳ್ಳರಿದ್ದಾರೆ. ಅವರು ನನ್ನ ಕೋಣೆಯಲ್ಲಿದ್ದರೂ ನನಗೆ ತುಂಬಾ ಹೆದರಿಕೆಯಾಗುತ್ತಿದೆ. ಬಹುಶಃ ನನ್ನ ಜೀವವೇ ಹೊರಟು ಹೋಗಬಹುದು ಎಂದುಕೊಂಡೆ. ನಾನು ಯಾವುದೇ ತಪ್ಪು ಮಾಡುತ್ತಿದ್ದೇನೆ ಎಂದು ನನಗೆ ಅನಿಸಲಿಲ್ಲ. ಇದನ್ನು ಬಿಟ್ಟು ನನಗೆ ಬೇರೇನು ಮಾಡಲು ಸಾಧ್ಯ? ನಾನು ತುಂಬಾ ಹೆದರಿದ್ದೆ. ಮತ್ತೊಮ್ಮೆ ಕಳ್ಳರು ಕೋಣೆಯ ಬಾಗಿಲನ್ನು ಜೋರಾಗಿ ಬಡಿಯುತ್ತಿದ್ದರು. ಮತ್ತೊಮ್ಮೆ ಕಳ್ಳರು ಬಾಗಿಲನ್ನು ತೆರೆಯಿರಿ ಎಂದು ಹೇಳುತ್ತಿದ್ದರು. ನಾನು ಮುಖೇಶ್ನಿಗೆ ಹೇಳಿದೆ, ಬಾಗಿಲನ್ನು ತೆರೆಯಬೇಡ, ಇವರಿಬ್ಬರು ನಮ್ಮನ್ನು ಕೊಲ್ಲುತ್ತಾರೆ, ಅವರ ಕೈಯಲ್ಲಿ ಬಂದೂಕಿದೆ ಎಂದು ಹೇಳುತ್ತಾ ನಾನು ಮುಖೇಶ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡೆ. ಆಗ ಮುಖೇಶ್ ಹೇಳಿದನು, ನೀನೇನು ಹೆದರಿಕೊಳ್ಳಬೇಡ, ಕೋಣೆಯೊಳಗಿನಿಂದ ಲಾಕ್ ಆಗಿದೆ ಎಂದು ಹೇಳುತ್ತಾ ಮುಖೇಶ್ ನನ್ನನ್ನು ದೂರ ತಳ್ಳಲು ಪ್ರಯತ್ನಿಸಿದನು. ಆದರೆ ನಾನು ಅವನನ್ನು ಇನ್ನೂ ತಬ್ಬಿಕೊಂಡೆ. ಅವನು ನನ್ನನ್ನು ಬೆಡ್ ಬಳಿ ಕರೆದುಕೊಂಡು ಹೋಗಿ ಬೆಡ್ ಮೇಲೆ ಕುಳ್ಳಿರಿಸಿದ. ಸ್ವತಃ ಅವನು ನನ್ನ ಬದಿಯಲ್ಲಿ ಕುಳಿತನು.
ಈ ಬಾರಿ ಜೋರಾಗಿ ಒಬ್ಬ ವ್ಯಕ್ತಿ ಹೇಳಿದನು, ಬಾಗಿಲನ್ನು ತೆರೆಯಿರಿ, ಇಲ್ಲಾಂದರೆ ನಾವು ಬಾಗಿಲನ್ನು ಒಡೆದು ಬರುತ್ತೇವೆ. ಇದನ್ನು ಕೇಳಿ ನಾನು ನನ್ನ ಎರಡೂ ಕೈಗಳಿಂದ ಅವನ ಕೈಯನ್ನು ಹಿಡಿದುಕೊಂಡೆ. ಬಹುಶಃ ನಮ್ಮ ಅದೃಷ್ಟ ಕೆಟ್ಟಿತ್ತು, ನಮ್ಮಿಬ್ಬರ ಫೋನ್ ಸಹ ನಮ್ಮ ಬಳಿ ಇರಲಿಲ್ಲ. ನಾನು ನನ್ನ ಫೋನನ್ನು ರೂಮಿನಲ್ಲಿಯೇ ಬಿಟ್ಟಿದ್ದೆ. ಮುಖೇಶ್ನು ಹಾಲ್ನಲ್ಲಿ ಅವನ ಫೋನನ್ನು ಚಾರ್ಜಿಗೆ ಇಟ್ಟಿದ್ದನು. ಏಕೆಂದರೆ ಮುಖೇಶ್ನ ಕೋಣೆಯಲ್ಲಿ ಚಾರ್ಜ್ ಮಾಡುವ ಬೋರ್ಡ್ ಇತ್ತು, ಆದರೆ ಮೊಬೈಲ್ ಇಡಲು ಜಾಗವಿರಲಿಲ್ಲ. ಆಗ ನಾನು ಮುಖೇಶ್ನಿಗೆ ಹೇಳಿದೆ, ನೀನು ಹೊರಗಡೆ ಹೋಗಬೇಡ ಎಂದಾಗ ಅವನು ಹೇಳಿದನು, ಇವರು ನನ್ನನ್ನು ಏನು ಮಾಡಲು ಸಾಧ್ಯವಿಲ್ಲ, ನನ್ನ ಕೈ ಬಿಡು ಎಂದು ಹೇಳಿ. ಅವನು ನನ್ನಿಂದ ತನ್ನ ಕೈಯನ್ನು ಬಿಡಿಸಿಕೊಂಡನು. ಅನಂತರ ಡ್ರಾಯರ್ನಿಂದ ಅವನು ಪಿಸ್ತೂಲನ್ನು ಹೊರತೆಗೆದನು. ಇದನ್ನು ನೋಡಿ ನನ್ನ ಹೃದಯ ಬಡಿತ ಇನ್ನೂ ಜೋರಾಯಿತು. ಮುಖೇಶ್ ಕಳ್ಳರೊಂದಿಗೆ ಸೆಣಸಾಡುವಾಗ ಇವನಿಗೆ ಗುಂಡು ತಗಲಬಹುದು ಎಂದು ನಾನು ತುಂಬಾ ಹೆದರಿದ್ದೆ. ನಾನು ತಕ್ಷಣ ಮುಖೇಶ್ನ ಬಳಿ ಹೋದೆ ಮತ್ತು ಹೇಳಿದೆ, ನೀನು ಇದೇನು ಮಾಡುತ್ತಿದ್ದೀಯಾ ಎಂದಾಗ ಮುಖೇಶ್ ಹೇಳಿದನು, ನಾನು ಪುಕ್ಕಲು ಅಲ್ಲ, ಇಂಥವರಿಗೆ ಯಾವ ರೀತಿ ಉತ್ತರ ನೀಡಬೇಕೆಂದು ನನಗೆ ಚೆನ್ನಾಗಿ ಗೊತ್ತು. ಅಷ್ಟೇ, ನೀನು ಕೋಣೆಯಿಂದ ಹೊರಗೆ ಬರಬೇಡ. ಎಂದಾಗ ನಾನು ಅಳತೊಡಗಿದೆ. ಹೇಳಿದೆ, ದಯವಿಟ್ಟು ನೀನು ಹೊರಗೆ ಹೋಗಬೇಡ, ಅವರ ಕೈಯಲ್ಲೂ ಪಿಸ್ತೂಲ್ ಇದೆ, ಅವರು ನಿನ್ನನ್ನು ಕೊಲ್ಲುತ್ತಾರೆ. ಆಗ ಅವನು ಹೇಳಿದನು, ನೀನೇನು ಚಿಂತೆ ಮಾಡಬೇಡ, ಒಂದು ವೇಳೆ ನಾವು ಕೋಣೆಯಲ್ಲಿ ಇದ್ದರೂ ಸಹ ಅವರು ನಮ್ಮನ್ನು ಬಿಡಲಾರರು. ಆದ್ದರಿಂದ ನಾವು ತುಂಬಾ ಧೈರ್ಯದಿಂದ ಎದುರಿಸಬೇಕು. ನಾನು ಇವರನ್ನು ಎದುರಿಸುತ್ತೇನೆ, ನನಗೆ ಶೂಟ್ ಮಾಡಲು ಸಹ ಗೊತ್ತಿದೆ ಎಂದು ಹೇಳಿ ಅವನು ಕೋಣೆಯಿಂದ ಹೊರಬಂದ. ನಾನು ಕೋಣೆಯ ಬಾಗಿಲನ್ನು ಬಂದ್ ಮಾಡಿಕೊಂಡೆ. ಅನಂತರ ನನಗೆ ಹೊರಗೆ ಕೂಗಾಡುವ ಮತ್ತು ಕಿರುಚಾಡುವ ಶಬ್ದ ಕೇಳಿಸಿತು. ಹೆದರಿಕೆಯಿಂದ ನನ್ನ ದೇಹ ಪೂರ್ತಿ ನಡುಗತೊಡಗಿತು. ಅವರು ತಮ್ಮ ತಮ್ಮಲ್ಲಿ ಹೊಡೆದಾಡುತ್ತಿದ್ದ ಹಾಗೆ ಅನಿಸಿತು. ಕುದುರೆಯಂತೆ ಓಡುವ ಶಬ್ದ ಕೇಳಿಸಿತು. ನನ್ನ ಬಾಯೆಲ್ಲ ಒಣಗಿ ಹೋಗಿತ್ತು. ನನ್ನ ಮುಖ ಬಿಳಿಚಿಕೊಂಡಿತ್ತು. ನಾನು ಎರಡು ಕೈಗಳಲ್ಲೂ ಮುಷ್ಟಿ ಮಾಡಿ ಹಿಡಿದುಕೊಂಡು ಬೆಡ್ ಮೇಲೆ ಕುಳಿತುಕೊಂಡಿದ್ದೆ. ಒಂದು ವೇಳೆ ಮುಖೇಶ್ನಿಗೆ ಏನಾದರೂ ಆದರೆ ಆ ಕಳ್ಳರು ನನಗೆ ಏನು ಮಾಡಬಹುದು? ನನ್ನ ಉಸಿರು ಕಟ್ಟುತ್ತಿದೆ ಎಂದು ನನಗೆ ಅನಿಸಿತ್ತು. ಆಗ ನನಗೆ ಗುಂಡಿನ ಶಬ್ದ ಕೇಳಿಸಿತು. ನಾನು ಹೆದರಿಕೆಯಿಂದ ಪ್ರಜ್ಞೆ ತಪ್ಪಿ ಬಿದ್ದಿದ್ದೆ. ಹಕ್ಕಿಗಳ ಶಬ್ದ ಕೇಳಿ ನಾನು ಕಣ್ಣು ತೆರೆದೆ. ನಾನು ತಕ್ಷಣ ಎದ್ದು ಕುಳಿತಾಗ ನಾನು ಮುಖೇಶ್ನ ಹಾಸಿಗೆಯಲ್ಲಿ ಮಲಗಿಕೊಂಡಿದ್ದೆ. ನನ್ನ ತಲೆಯ ಕೂದಲು ಹರಡಿಕೊಂಡಿತ್ತು. ಆದರೆ ನಾನೊಬ್ಬಳೇ ಕೋಣೆಯಲ್ಲಿ ಮಲಗಿಕೊಂಡಿದ್ದೆ. ನಾನು ಅವನ ಕೋಣೆಗೆ ಹೇಗೆ ಬಂದೆ ಎಂದು ಒಮ್ಮೆಲೆ ಅರ್ಥವಾಗಲಿಲ್ಲ. ಆದರೆ ರಾತ್ರಿಯ ಘಟನೆ ನೆನೆದು ನನಗೀಗ ಎಲ್ಲವೂ ನೆನಪಾಯಿತು. ಅದನ್ನು ನೆನಪು ಮಾಡಿಕೊಳ್ಳುತ್ತಿದ್ದಂತೆ ನನಗೆ ಪುನಃ ಪ್ರಜ್ಞೆ ತಪ್ಪಿದ ಹಾಗೆ ಆಯಿತು. ಹೊರಗಡೆ ಏನು ನಡೆಯಿತೆಂದು ಸಹ ನನಗೆ ಗೊತ್ತಾಗಲಿಲ್ಲ. ತಕ್ಷಣ ನಾನು ಕೋಣೆಯಿಂದ ಹೊರಬಂದೆ. ಮುಖೇಶ್ ಸಿಗರೇಟ್ ಸೇದುತ್ತಿದ್ದನು. ಅವನ ಭುಜಕ್ಕೆ ಪಟ್ಟಿಯನ್ನು ಕಟ್ಟಲಾಗಿತ್ತು. ಅವನ ತಲೆಗೂ ಸಹ ಗಾಯವಾಗಿತ್ತು. ನಾನು ಅದನ್ನು ನೋಡಿ ಅವನ ಬಳಿ ಬಂದೆ, ನೀನು ಹೇಗಿದ್ದೀಯಾ ಮತ್ತು ಆ ಕಳ್ಳರು? ಆಗ ಮುಖೇಶ್ ಹೇಳಿದನು, ಅವರನ್ನು ಪೊಲೀಸರು ಹಿಡಿದಿದ್ದಾರೆ, ಅವರು ಈಗ ಪೊಲೀಸರ ವಶದಲ್ಲಿದ್ದಾರೆ. ಇಷ್ಟು ಹೇಳಿ ಅವನು ನನ್ನ ನೋಟದಿಂದ ತಪ್ಪಿಸಿಕೊಳ್ಳತೊಡಗಿದನು. ಆಗ ನಾನು ಕೇಳಿದೆ, ನಿನ್ನ ಭುಜಕ್ಕೆ ಏನಾಯಿತು? ಆಗ ಅವನು ಹೇಳಿದನು, ಜಗಳವಾಡುತ್ತಿರುವಾಗ ಅವನು ನನಗೆ ಗುಂಡು ಹಾರಿಸಿದನು. ಆದರೆ ಅದು ನನ್ನ ಬದಿಯಲ್ಲಿ ನುಸುಳಿ ಹೋಗಿತ್ತು. ನಾನು ಹಾಸ್ಪಿಟಲ್ಗೆ ಹೋಗಿ ಪಟ್ಟಿ ಹಾಕಿಸಿಕೊಂಡೆ. ಬಹುಶಃ ನಿನಗೆ ಎಚ್ಚರ ತಪ್ಪಿತ್ತು. ಈಗ ಎಲ್ಲವೂ ಸರಿಯಾಗಿದೆ. ಆದರೆ ಅವನು ತಲೆ ಬಗ್ಗಿಸಿಕೊಂಡು ಮಾತನಾಡುತ್ತಿದ್ದನು. ಮುಖೇಶ್ನಿಗೆ ಏನೂ ಆಗಲಿಲ್ಲ. ಕಳ್ಳರನ್ನು ಪೊಲೀಸರು ಹಿಡಿದರು ಎಂದು ದೇವರಿಗೆ ನಾನು ಧನ್ಯವಾದ ಹೇಳಿದೆ.
ಆದರೆ ನನಗೆ ಅಂದಿನಿಂದ ತುಂಬಾ ಹೆದರಿಕೆ ಆಗುತ್ತಿತ್ತು. ಮುಖೇಶ್ನು ಸಹ ಸುಮ್ಮನೆ ಇರತೊಡಗಿದನು. ಈಗ ಅವನು ಮೊದಲಿನಂತೆ ತುಂಟತನ ಮಾಡುವುದು, ಜೋಕ್ ಮಾಡುವುದು, ನಗುವುದು ಎಲ್ಲವನ್ನು ಬಂದ್ ಮಾಡಿದ್ದನು. ನಾನು ಮುಖೇಶ್ನ ಬಗ್ಗೆ ಏನು ತಿಳಿದುಕೊಂಡಿದ್ದೇನೋ ಅವನು ಆ ರೀತಿ ಇರಲಿಲ್ಲ. ಈಗ ಅವನು ಗಂಭೀರವಾಗಿರುತ್ತಿದ್ದ. ನನ್ನೊಂದಿಗೆ ಮಾತು ಸಹ ಆಡುತ್ತಿರಲಿಲ್ಲ. ಆದರೆ ತುಂಬಾ ಸಿಗರೇಟ್ ಸೇದುತ್ತಿದ್ದ. ನಾನು ಅವನ ಮುಂದೆ ಊಟವಿಟ್ಟರೂ ಅವನು ಯಾವುದೋ ಆಲೋಚನೆಯಲ್ಲಿ ಮುಳುಗಿರುತ್ತಿದ್ದನು. ನಾನು ಎರಡು ಮೂರು ಬಾರಿ ಅವನಿಗೆ ಎಚ್ಚರಿಸಿದಾಗ ಅವನು ಊಟ ಮಾಡುತ್ತಿದ್ದನು. ಇದಾದ ಮೇಲೆ ಒಂದು ತಿಂಗಳು ಕಳೆಯಿತು. ನನ್ನ ಆರೋಗ್ಯ ಕೆಟ್ಟಿತ್ತು. ಒಂದು ದಿನ ನನಗೆ ಎಷ್ಟೊಂದು ತಲೆ ಸುತ್ತು ಬಂತೆಂದರೆ ನಾನು ಕೆಳಗೆ ಬೀಳುವವಳಿದ್ದೆ. ಮುಖೇಶ್ನು ಬಂದು ಹಿಡಿದುಕೊಂಡನು. ಮುಖೇಶ್ನು ನನ್ನನ್ನು ಹಿಡಿದುಕೊಳ್ಳದಿದ್ದರೆ ನನ್ನ ತಲೆ ಟೇಬಲ್ಗೆ ಬಡಿಯುತ್ತಿತ್ತು. ನಂತರ ಮುಖೇಶನು ನನ್ನನ್ನು ಎತ್ತಿಕೊಂಡು ಹೋಗಿ ಸೋಫಾದಲ್ಲಿ ಕುಳ್ಳಿರಿಸಿದನು ಮತ್ತು ಹೇಳಿದನು. ನೀನು ನಿನ್ನ ಬಗ್ಗೆ ಕಾಳಜಿ ತೆಗೆದುಕೊಳ್ಳುವುದಿಲ್ಲ. ನೀನು ನಿನ್ನನ್ನು ಚೆನ್ನಾಗಿ ನೋಡಿಕೊ. ನೋಡು ಎಷ್ಟೊಂದು ನರ್ವಸ್ ಆಗಿದ್ದೀಯಾ. ಬಹುಶಃ ನಿನಗೆ ನಿಶ್ಶಕ್ತಿಯಿಂದ ಚಕ್ಕರ್ ಬಂದಿರಬೇಕು. ಮುಖೇಶ್ನು ನನ್ನನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋದನು. ಡಾಕ್ಟರ್ ಹತ್ತಿರ ನಾನೊಬ್ಬಳೇ ಹೋಗಿದ್ದೆ. ಡಾಕ್ಟರ್ ಕೆಲವೊಂದು ಟೆಸ್ಟ್ಗಳನ್ನು ಬರೆದುಕೊಟ್ಟಿದ್ದರು. ರಿಪೋರ್ಟ್ ಸಹ ತಕ್ಷಣ ಬಂದಿತು. ರಿಪೋರ್ಟ್ ನೋಡುತ್ತಿದ್ದಂತೆ ನಾನು ದಂಗಾಗಿ ಹೋದೆ. ಡಾಕ್ಟರ್ ಹೇಳಿದರು, ನೀವು ಪ್ರೆಗ್ನೆಂಟ್ ಆಗಿದ್ದೀರಿ. ನನ್ನ ಗಂಡನಂತೂ 2-3 ತಿಂಗಳು ನನ್ನ ಜೊತೆ ಇರಲಿಲ್ಲ. ಎಲ್ಲಕ್ಕಿಂತ ಹೆಚ್ಚೆಂದರೆ ನನ್ನ ಗಂಡ ನನ್ನನ್ನು ಮುಟ್ಟಿಯೂ ಸಹ ಇರಲಿಲ್ಲ. ಇದರರ್ಥ ಮುಖೇಶನೇ ನನ್ನ ಜೊತೆ. ಆದರೆ ಯಾವಾಗ ಮತ್ತು ಹೇಗೆ? ನನಗೆ ಸ್ವಲ್ಪವೂ ನೆನಪಾಗಲಿಲ್ಲ. ನಾನು ಯೋಚಿಸುತ್ತಾ ತುಂಬಾ ಚಿಂತೆಗೊಳಗಾದೆ. ಅವನು ನನ್ನ ಜೊತೆ ಯಾವಾಗ ಈ ರೀತಿ ಕೆಲಸ ಮಾಡಿದ್ದನು? ಏಕೆಂದರೆ ನನಗೆ ಯಾವುದೇ ನಶೆಯ ಔಷಧಿಯನ್ನು ತೆಗೆದುಕೊಂಡಿದ್ದು ನೆನಪಿಲ್ಲ. ಆದರೂ ನಾನು ಹೇಗೆ ಪ್ರೆಗ್ನೆಂಟ್ ಆದೆ? ಈಗ ನನಗೆ ನೆನಪಾಗತೊಡಗಿತ್ತು. ಆ ದಿನ ಇಬ್ಬರು ಕಳ್ಳರು ನಮ್ಮ ಮನೆಗೆ ಬಂದಿದ್ದರು. ನಾನು ಹೆದರಿಕೆಯಿಂದ ಪ್ರಜ್ಞೆ ತಪ್ಪಿ ಬಿದ್ದಿದ್ದೆ. ಅದಾದ ಮೇಲೆ ಮುಖೇಶ್ನ ವರ್ತನೆ ಸಹ ಬದಲಾಗಿತ್ತು. ಅಂದರೆ ಆ ದಿನ ರಾತ್ರಿ ಮುಖೇಶನು ನನ್ನ ಜೊತೆ. ನಾನು ಇದೇ ಯೋಚನೆಯಲ್ಲಿ ಮುಳುಗಿದ್ದೆ. ಮುಖೇಶನು ನಾನು ಪ್ರಜ್ಞೆ ತಪ್ಪಿದ ಲಾಭವನ್ನು ಪಡೆದುಕೊಂಡಿದ್ದಾನೆ. ನನಗೆ ಆ ಸಮಯದಲ್ಲಿ ಸಹಾಯದ ಅವಶ್ಯಕತೆ ಇತ್ತು. ಮುಖೇಶ್ನು ಅಂಥ ಸಂದರ್ಭವನ್ನು ನೋಡಿಕೊಂಡು ನನಗೆ ಈ ರೀತಿ ಅನ್ಯಾಯ ಮಾಡಿದ್ದಾನೆ. ನಾನು ನನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಡಾಕ್ಟರ್ ಕೋಣೆಯಿಂದ ಹೊರಕ್ಕೆ ಬಂದೆ. ಮುಖೇಶ್ ಅಲ್ಲಿ ಕುರ್ಚಿಯ ಮೇಲೆ ಕುಳಿತಿದ್ದನು. ನನ್ನನ್ನು ನೋಡಿ ನನ್ನ ಬಳಿ ಬಂದು ಹೇಳಿದನು, ಡಾಕ್ಟರ್ ಏನು ಹೇಳಿದರು? ಏನಾಯಿತು? ನಾನು ಅವನಿಗೆ ಏನು ಉತ್ತರ ನೀಡಲಿ? ನಾನು ಅವನಿಗೆ ಏನನ್ನೂ ಹೇಳಲಿಲ್ಲ. ನಾನು ಯೋಚಿಸಿದೆ, ಮನೆಗೆ ಹೋಗಿ ನನಗೇಕೆ ಹೀಗೆ ಮಾಡಿದೆ ಎಂದು ಹೇಳಬೇಕೆಂದುಕೊಂಡೆ. ನಾನು ಅವನ ಅಣ್ಣನ ಹೆಂಡತಿಯಾಗಿದ್ದೆ. ಇದನ್ನೆಲ್ಲ ಮಾಡಲು ಅವನಿಗೆ ನಾಚಿಕೆಯಾಗಬೇಕಿತ್ತು. ಆದರೆ ಮನೆಗೆ ಹೋದಾಗ ನಾನು ದಂಗಾಗಿ ಹೋದೆ. ನನ್ನ ಮುಂದೆ ಸೌರಭ್ ನಗುತ್ತಾ ನಿಂತಿದ್ದನು ಮತ್ತು ಹೇಳಿದನು, ನನ್ನ ಸರ್ಪ್ರೈಸ್ ಹೇಗೆ ಅನಿಸಿತು? ನಾನು ಅವನನ್ನು ನೋಡಿ ದಂಗಾಗಿ ಹೋದೆ. ನನ್ನ ಹೃದಯ ಬಡಿದುಕೊಳ್ಳುತ್ತಿತ್ತು. ಸೌರಭ್ನನ್ನು ನೋಡಿ ಮುಖೇಶ್ನು ಸಹ ತುಂಬಾ ಚಿಂತೆಗೊಳಗಾಗಿದ್ದನು. ನಾನು ಸೌರಭ್ನ ಬಳಿ ಹೋದೆ. ನಾನು ಈಗ ತುಂಬಾ ದುಃಖಿತಳಾಗಿದ್ದೆ ಮತ್ತು ನನ್ನ ಹೃದಯ ಒಡೆದು ಚೂರಾಗಿತ್ತು. ನಾನು ಏನು ಮಾಡಬೇಕೆಂದು ನನಗೆ ಅರ್ಥವಾಗಲಿಲ್ಲ. ನಾನು ಸೌರಭ್ನನ್ನು ಅಪ್ಪಿಕೊಂಡು ಅಳತೊಡಗಿದೆ. ಅವನ ತಮ್ಮ ನನ್ನನ್ನು ಕೆಡಿಸಿದ್ದಾನೆಂದು ನಾನು ಸೌರಭ್ನಿಗೆ ಹೇಗೆ ಹೇಳಲಿ? ನಾನು ಅವನ ಕೋಣೆಗೆ ಏಕೆ ಹೋಗಿದ್ದೆ? ಅವನಿಂದ ನನಗೆ ರಕ್ಷಣೆ ದೊರೆಯಬಹುದು ಅಂದುಕೊಂಡಿದ್ದೆ. ಆದರೆ ಅವನು ನನ್ನ ಜೀವನವನ್ನು ಹಾಳು ಮಾಡುತ್ತಾನೆ ಎಂದು ನಾನು ಅಂದುಕೊಂಡಿರಲಿಲ್ಲ. ಸೌರಭ್ನು ನನ್ನ ತಲೆಯನ್ನು ನೇವರಿಸುತ್ತಾ ಹೇಳಿದನು. ನಾನಂತೂ ಮರಳಿ ಬಂದಿದ್ದೇನೆ. ನೀನು ತುಂಬಾ ಖುಷಿ ಪಡಬೇಕು. ನೀನೇಕೆ ಅಳುತ್ತಿದ್ದೀಯಾ? ಆದರೆ ಮುಂದಿನ ಕ್ಷಣದಲ್ಲಿ ನಡೆದ ಘಟನೆಯಿಂದ ಭೂಮಿ ಮತ್ತು ಆಕಾಶ ಎರಡೂ ಒಂದಾದ ಹಾಗೆಯಾಯಿತು.
ಏಕೆಂದರೆ ಸ್ವಲ್ಪ ಹೊತ್ತಿನಲ್ಲಿ ಮುಖೇಶ್ನು ಸಹ ಸೌರಭ್ನ ಬಳಿ ಬಂದನು. ಆದರೆ ಅದಾದ ಮೇಲೆ ನಡೆದ ಘಟನೆಯಿಂದ ನಾನು ಚಕಿತಳಾದೆ. ಮುಖೇಶನು ಮುಂದೆ ಬಂದು ನನ್ನ ಭುಜವನ್ನು ಹಿಡಿದುಕೊಂಡು ಸೌರಭ್ನಿಂದ ದೂರ ತಳ್ಳಿ ಹೇಳಿದನು, ಇವಳಿಂದ ದೂರವಿರು ಎಂದು ಮುಖೇಶ್ನ ತುಂಬಾ ಗಟ್ಟಿಯಾದ ಧ್ವನಿಯಲ್ಲಿ ಹೇಳಿದನು. ಆಗ ಸೌರಭ್ ತುಂಬಾ ಸಿಟ್ಟಿನಿಂದ ಹೇಳಿದನು, ಮುಖೇಶ್ ನೀನು ಏನು ಮಾಡ್ತಾ ಇದ್ದೀಯಾ? ಇದಾದ ಮೇಲೆ ಮುಖೇಶ್ ಹೇಳಿದ ಒಂದೊಂದು ಮಾತುಗಳಿಂದ ನಾನು ನಿಂತ ನೆಲವೇ ಕುಸಿದಂತಾಯಿತು. ಆಗ ಮುಖೇಶ್ ಹೇಳಿದನು, ನಾನು ಏನು ಹೇಳುತ್ತಿದ್ದೇನೆ ಎಂದು ನಿನಗೆ ತುಂಬಾ ಚೆನ್ನಾಗಿ ಗೊತ್ತು. ಇವಳು ನನ್ನ ಹೆಂಡತಿ, ಇದನ್ನು ನೀನು ಮರೆಯಬಾರದು. ಆದ್ದರಿಂದ ನೀನು ನನ್ನ ಹೆಂಡತಿಯನ್ನು ನಿನ್ನಿಂದ ದೂರವಿಡು, ಅವಳ ಹತ್ತಿರ ಹೋಗಲು ಪ್ರಯತ್ನಿಸಬೇಡ. ಮುಖೇಶ್ನ ಬಾಯಿಂದ ಬಂದ ಈ ಮಾತುಗಳನ್ನು ಕೇಳಿ ನಾನು ಒಮ್ಮೆ ಮುಖೇಶ್ನ ಕಡೆ ನೋಡಿದರೆ ಇನ್ನೊಮ್ಮೆ ಸೌರಭ್ನ ಕಡೆ ನೋಡತೊಡಗಿದೆ. ಮುಖೇಶ್ನ ಬಾಯಿಂದ ಈ ಮಾತುಗಳನ್ನು ಕೇಳಿ ನನಗೆ ಅನಿಸಿತು, ಬಹುಶಃ ಸೌರಭನು ಮುಖೇಶನ ಕುತ್ತಿಗೆಯನ್ನು ಹಿಚುಕುತ್ತಾನೆ ಎಂದು. ಆದರೆ ಸೌರಭನು ಹಾಗೇನೂ ಮಾಡಲಿಲ್ಲ. ಅವನ ಮುಖ ಬಿಳಿಚಿಕೊಂಡಿತ್ತು. ಮತ್ತೆ ಮುಖೇಶ್ ಹೇಳಿದನು, ನಿನಗೆ ನೆನಪಿದೆಯಲ್ಲವೇ, ಯಾವಾಗ ನಮ್ಮ ಮದುವೆ ನಡೆದಿತ್ತೋ ಮುಖದ ಮೇಲೆ ಪರದೆಯನ್ನು ಹಾಕಿಕೊಂಡು ನಿನ್ನ ಜಾಗದಲ್ಲಿ ನಾನೇ ಕುಳಿತುಕೊಂಡಿದ್ದೆ. ಪಂಡಿತರು ಸಹ ಏನು ಮಂತ್ರವನ್ನು ಪಠಿಸಿದ್ದರೋ ಮತ್ತು ಅವರು ಏನು ವಿಧಿವಿಧಾನವನ್ನು ಮಾಡಿದ್ದರೋ ಅದನ್ನು ನನ್ನಿಂದಲೇ ಮಾಡಿಸಿದರು. ಆ ಸಮಯ ರಾಣಿಯ ಕೈ ನನ್ನ ಕೈಯಲ್ಲಿ ಇತ್ತು, ಬದಲಾಗಿ ನಿನ್ನ ಕೈಯಲ್ಲಿ ಅಲ್ಲ. ನೀನಂತೂ ರಾಣಿಯನ್ನು ಮದುವೆಯಾಗಲು ಇಷ್ಟಪಡಲಿಲ್ಲ. ಇದೆಲ್ಲವನ್ನು ನಾನು ನೀನು ಹೇಳಿದ್ದಕ್ಕಾಗಿ ನಿನಗೋಸ್ಕರವೇ ಮಾಡಿದ್ದೆ. ಏಕೆಂದರೆ ನಿನಗೆ ರಾಣಿ ಅಂದರೆ ಇಷ್ಟವಿರಲಿಲ್ಲ. ನೀನು ವಿದೇಶಕ್ಕೆ ಹೋಗಲು ಬಯಸಿದ್ದೆ. ಅಲ್ಲಿಯ ಹುಡುಗಿಯೇ ನಿನಗೆ ಇಷ್ಟವಾಗಿದ್ದಳು. ನೀನು ಅವಳನ್ನೇ ಮದುವೆಯಾಗಲು ಬಯಸಿದ್ದೆ. ಅವಳಿಗಾಗಿ ನೀನು ಹಿಂದೂಸ್ತಾನವನ್ನು ಬಿಟ್ಟು ಅಲ್ಲಿಗೆ ಹೊರಟು ಹೋಗಿದ್ದೆ. ನೀನು ಇದನ್ನೇ ಹೇಳಿದ್ದೆ ಅಲ್ಲವೇ? ಸದ್ಯ ನೀನು ರಾಣಿಯೊಂದಿಗೆ ಮದುವೆ ಮಾಡಿಕೋ, ನಾನು ಅಲ್ಲಿಂದ ಮರಳಿ ಬರುವುದಿಲ್ಲ. ಕೆಲವು ವರ್ಷಗಳ ನಂತರ ನಾನು ರಾಣಿಗೆ ವಿಚ್ಛೇದನವನ್ನು ಕೊಡುವೆ. ಆನಂತರ ಈ ಡ್ರಾಮಾ ಸಹ ಮುಗಿದು ಹೋಗುವುದು. ಇದೆಲ್ಲವೂ ನಿನ್ನದೇ ಪ್ಲ್ಯಾನ್ ಆಗಿತ್ತು. ಮತ್ತೆ ನೀನು ವಿದೇಶದಿಂದ ಏಕೆ ಮರಳಿ ಬಂದೆ? ನಿನಗಂತೂ ವಿದೇಶಿ ಹುಡುಗಿಯೊಂದಿಗೆ ಪ್ರೀತಿಯಾಗಿತ್ತಲ್ವಾ? ನೀನು ಅವಳನ್ನೇ ಮದುವೆಯಾಗುವವನಿದ್ದೆ. ಮತ್ತೆ ನೀನು ಒಬ್ಬನೇ ಏಕೆ ಮರಳಿ ಬಂದೆ? ನೀನು ಆ ಹುಡುಗಿಯನ್ನು ಮದುವೆಯಾಗಲಿಲ್ಲವೇ? ಇದೆಲ್ಲವನ್ನು ಕೇಳಿ ನನಗೆ ನನ್ನ ನೋವೆಲ್ಲವೂ ಮರೆತು ಹೋಯಿತು. ನಾನು ಇದೇನನ್ನು ಕೇಳುತ್ತಿದ್ದೇನೆ? ಆಗ ಸೌರಭ್ ಹೇಳಿದನು, ನನಗೆ ಆ ಹುಡುಗಿ ಮೋಸ ಮಾಡಿದ್ದಾಳೆ, ಅದರಿಂದ ನಾನು ಮರಳಿ ಬಂದಿದ್ದೇನೆ. ಅದರಿಂದ ನೀನು ಈಗ ರಾಣಿಗೆ ವಿಚ್ಛೇದನ ಕೊಡು, ನಾನು ಇವಳನ್ನು ಮದುವೆಯಾಗುತ್ತೇನೆ. ಇದನ್ನು ಕೇಳಿ ನಾನು ಒಂದು ಆಟದ ಸಾಮಾನಿನಂತೆ ಎಂದು ನನಗೆ ಅನಿಸಿತು. ಆಗ ನಾನು ಹೇಳಿದೆ, ನನಗೆ ಏನನ್ನೂ ತಿಳಿಸದೆ ನೀವಿಬ್ಬರು ಅಣ್ಣ ತಮ್ಮಂದಿರು ನನ್ನ ಜೀವನದಲ್ಲಿ ಯಾವ ರೀತಿಯ ಆಟವನ್ನು ಆಡಿದ್ದೀರಿ? ಒಬ್ಬ ಜಗತ್ತಿನ ಮುಂದೆ ನನ್ನನ್ನು ಮದುವೆಯಾಗುತ್ತಾನೆ, ಏಕೆಂದರೆ ಮೊದಲಿನಿಂದಲೂ ನನ್ನ ಮದುವೆಯನ್ನು ಅವನ ಜೊತೆಗೆ ಮಾಡಬೇಕೆಂದು ಫಿಕ್ಸ್ ಮಾಡಿದ್ದರು. ಅವನು ನನ್ನನ್ನು ಮುಟ್ಟದೆ ನನಗೆ ಕಾಯಲು ಹೇಳಿ ವಿದೇಶಕ್ಕೆ ಹೊರಟು ಹೋಗುತ್ತಾನೆ ಮತ್ತು ಅವನ ತಮ್ಮ ಬಂದು ನನ್ನ ಜೊತೆ ಕಾಲ ಕಳೆಯುತ್ತಾನೆ ಮತ್ತು ನನಗೆ ಹೇಳದೆ ಕೇಳದೆ ನನ್ನ ಜೊತೆ ಸಂಬಂಧ ಬೆಳೆಸುತ್ತಾನೆ. ನಾನಂತೂ ವಿಲವಿಲ ಒದ್ದಾಡುತ್ತಿದ್ದೆ. ನನ್ನ ಮೈದುನನ ನಿಶಾನೆಯನ್ನು ಹೊತ್ತುಕೊಂಡು ಆಸ್ಪತ್ರೆಯಿಂದ ಮರಳಿ ಬಂದಿದ್ದೇನೆ. ಆದರೆ ನನ್ನ ಜೊತೆ ಎಂಥ ಆಟವಾಡಿದ್ದಾರೆ ಎಂದು ನನಗೆ ಈಗಲೂ ಗೊತ್ತಾಗಲಿಲ್ಲ. ಈ ಮಾತು ಕೇಳಿ ಮುಖೇಶ್ ಮತ್ತು ಸೌರಭ್ ಇಬ್ಬರೂ ಆಶ್ಚರ್ಯಚಕಿತರಾದರು.
ನಾನು ಬಿಕ್ಕಿ ಬಿಕ್ಕಿ ಅಳತೊಡಗಿದೆ. ನಾನು ಪರ್ಸ್ನಿಂದ ರಿಪೋರ್ಟ್ ತೆಗೆದು ಅವರಿಬ್ಬರ ಮುಖದ ಮುಂದೆ ಎಸೆದೆ. ಆಗ ಸೌರಭ್ ಹೇಳಿದನು, ನೀನು ಇದೇನು ಮಾಡಿದ್ದೀಯಾ, ನಿನಗೆ ನಾಚಿಕೆ ಆಗುವುದಿಲ್ಲವೇ ಎಂದಾಗ ಇನ್ನೂ ತೀವ್ರವಾದ ಸ್ವರದಲ್ಲಿ ಮುಖೇಶ ಹೇಳಿದನು, ಇವಳು ನನ್ನ ಹೆಂಡತಿ. ಆದ್ದರಿಂದ ನಾನು ಮಾಡಿದ ಯಾವ ಕೆಲಸಕ್ಕೂ ನನಗೆ ನಾಚಿಕೆ ಇಲ್ಲ. ನಾನು ರಾಣಿಯೊಂದಿಗೆ ಸಪ್ತಪದಿ ತುಳಿದಾಗ ನನ್ನ ಹೃದಯದಲ್ಲಿ ಅವಳಿಗಾಗಿ ಯಾವುದೇ ಜಾಗವಿರಲಿಲ್ಲ ಎನ್ನುವುದು ಬೇರೆ ವಿಷಯ. ಆದರೆ ಈಗ ನಾನು ರಾಣಿಯನ್ನು ಪ್ರೀತಿಸುತ್ತಿದ್ದೇನೆ. ಅವಳನ್ನು ಬಿಟ್ಟು ಬದುಕಲಾರೆ. ಇಷ್ಟು ಹೇಳಿ ಅವನು ನನ್ನ ಕೈಯನ್ನು ಹಿಡಿದುಕೊಂಡನು. ನನ್ನನ್ನು ಮನೆಯಿಂದ ಹೊರಗೆ ಕರೆದುಕೊಂಡು ಹೋದನು. ಆಗ ನಾನು ಹೇಳಿದೆ, ನನ್ನ ಕೈ ಬಿಡು, ನನಗೆ ನಿನ್ನೊಂದಿಗೆ ಇರಲು ಇಷ್ಟವಿಲ್ಲ. ನೀನು ಮೋಸ ಮಾಡಿ ನನ್ನನ್ನು ಮದುವೆ ಮಾಡಿಕೊಂಡಿದ್ದೀಯ. ನಾನು ಪ್ರಜ್ಞೆ ತಪ್ಪಿದ ಲಾಭವನ್ನು ಸಹ ಪಡೆದುಕೊಂಡಿದ್ದೀಯ. ಮುಖೇಶ್ನು ನನ್ನ ಯಾವುದೇ ಮಾತನ್ನು ಕೇಳಲಿಲ್ಲ. ಮುಖೇಶ್ನು ನನ್ನನ್ನು ಹಳ್ಳಿಗೆ ಕರೆದುಕೊಂಡು ಹೋದನು. ಅವನೇ ನನ್ನ ಅತ್ತೆಗೆ ಮತ್ತು ಮನೆಯವರಿಗೆ ಎಲ್ಲ ವಿಷಯವನ್ನು ವಿವರಿಸಿದನು. ಎಲ್ಲ ವಿಷಯವನ್ನು ತಿಳಿದ ಮೇಲೆ ಎಲ್ಲರೂ ದಂಗಾಗಿ ಹೋದರು. ಎಲ್ಲರೂ ಸೌರಭ್ ಮತ್ತು ಮುಖೇಶನಿಗೆ ಚೆನ್ನಾಗಿ ಬೈದರು. ಅವರು ಮಾಡಿದ ಕೆಲಸಕ್ಕಾಗಿ ಛೀ ಥೂ ಎಂದು ಉಗಿದರು. ಸೌರಭ್ನೊಂದಿಗೆ ನನ್ನ ಅತ್ತೆ ಮಾತನಾಡುವುದನ್ನು ನಿಲ್ಲಿಸಿದರು. ಸೌರಭನು ಸಹ ಹಳ್ಳಿಗೆ ಬಂದಿರಲಿಲ್ಲ. ಅವನು ಅದೇ ಪ್ಲಾಟ್ನಲ್ಲಿ ಉಳಿದು ನೌಕರಿಯನ್ನು ಮಾಡಲು ಶುರು ಮಾಡಿದ್ದನು. ಇಲ್ಲಿ ಮುಖೇಶನು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದನು. ನನ್ನ ಎಲ್ಲ ಇಷ್ಟ ಕಷ್ಟಗಳನ್ನು ಅರಿತುಕೊಂಡಿದ್ದನು. ಆದರೆ ನಾನು ಅವನೊಂದಿಗೆ ನೇರವಾಗಿ ಮಾತನಾಡುತ್ತಿರಲಿಲ್ಲ. ಅವನು ನನ್ನ ಯಾವ ಮಾತುಗಳನ್ನು ತಪ್ಪಾಗಿ ತಿಳಿದುಕೊಳ್ಳುತ್ತಿರಲಿಲ್ಲ. ಆದರೆ 6 ತಿಂಗಳ ನಂತರ ನಾನು ಒಂದು ಮಗುವಿಗೆ ಜನ್ಮ ನೀಡಿದೆ. ಅದು ಸಮಯಕ್ಕೂ ಮೊದಲೇ ಹುಟ್ಟಿದ್ದರಿಂದ ಅದು ಬದುಕಿರಲಿಲ್ಲ. ನಾನು ಯಾವಾಗ ಸಿಟಿಯಿಂದ ಹಳ್ಳಿಗೆ ಬಂದೆನೋ ಆವಾಗಿನಿಂದ ತುಂಬ ಚಿಂತೆಗೊಳಗಾಗಿರುತ್ತಿದ್ದೆ. ಸರಿಯಾಗಿ ಊಟವನ್ನು ಸಹ ಮಾಡುತ್ತಿರಲಿಲ್ಲ ಮತ್ತು ತುಂಬ ಡಿಪ್ರೆಷನ್ನಲ್ಲಿ ಇರುತ್ತಿದ್ದೆ. ಬಹುಶಃ ಇದೇ ಕಾರಣವಿರಬಹುದು. ನಾನು ಸಮಯಕ್ಕೂ ಮೊದಲೇ ಮಗುವಿಗೆ ಜನ್ಮ ನೀಡಿದ್ದೆ. ನನ್ನ ಆರೋಗ್ಯ ಇನ್ನೂ ಕೆಟ್ಟಿತ್ತು. ಮುಖೇಶ್ನು ನಗರದ ಒಂದು ಪ್ರಸಿದ್ಧ ಹಾಸ್ಪಿಟಲ್ಗೆ ಕರೆದುಕೊಂಡು ಬಂದನು. ಸ್ವಲ್ಪ ನನ್ನ ಆರೋಗ್ಯ ಸುಧಾರಿಸಿದಾಗ ಮುಖೇಶನು ನನ್ನ ಮುಂದೆ ಒಂದು DNA ರಿಪೋರ್ಟನ್ನು ಇಟ್ಟನು. ಇದರಿಂದ ಆ ಮಗು ಅವನದಲ್ಲವೆಂದು ಸಾಬೀತಾಯಿತು. ಆಗ ಮುಖೇಶ್ನು ಹೇಳಿದನು, ಆ ದಿನ ರಾತ್ರಿ ಕಳ್ಳರು ಬಂದಿದ್ದರು. ಅವರು ನನ್ನ ಭುಜಕ್ಕೆ ಗುಂಡಿನಿಂದ ಶೂಟ್ ಮಾಡಿದ್ದರು. ನನ್ನ ತಲೆಗೂ ಸಹ ಪಿಸ್ತೂಲಿನಿಂದ ಹೊಡೆದರು ಮತ್ತು ನಾನು ಪ್ರಜ್ಞೆ ತಪ್ಪಿ ಬಿದ್ದಿದ್ದೆ. ಆ ನಂತರ ಏನಾಯಿತು ಎಂದು ನನಗೆ ಗೊತ್ತಾಗಲಿಲ್ಲ. ಅವರು ಮನೆಯಿಂದ ಹೊರಟು ಹೋಗಿದ್ದರು. ಕೋಣೆಯ ಬಾಗಿಲನ್ನು ಒಡೆಯಲಾಗಿತ್ತು. ನಾನು ಯಾವಾಗ ಕೋಣೆಯೊಳಗೆ ಬಂದೆನೋ ನಿನ್ನ ಪರಿಸ್ಥಿತಿಯನ್ನು ನೋಡಿ ನನಗೆ ಎಲ್ಲವೂ ಅರ್ಥವಾಯಿತು. ಅವರು ನಿನ್ನ ಜೊತೆ ಕೆಟ್ಟದಾಗಿ ನಡೆದುಕೊಂಡಿದ್ದರು. ನೀನು ತುಂಬಾ ಕೆಟ್ಟ ಪರಿಸ್ಥಿತಿಯಲ್ಲಿ ಹಾಸಿಗೆಯಲ್ಲಿ ಮಲಗಿಕೊಂಡಿದ್ದೆ. ನಾನೇ ನಿನ್ನ ಬಟ್ಟೆ ಎಲ್ಲವನ್ನು ಸರಿ ಮಾಡಿದ್ದೆ. ಯಾವಾಗ ನಾನು ನಿನ್ನ ರಿಪೋರ್ಟ್ ನೋಡಿದ್ದೇನೋ ನಾನು ನಿನ್ನನ್ನು ನನ್ನವಳನ್ನಾಗಿಸಿಕೊಳ್ಳಬೇಕೆಂದು ಎನಿಸಿತು. ಏಕೆಂದರೆ ಇದರಲ್ಲಿ ನಿನ್ನದೇನೂ ತಪ್ಪಿರಲಿಲ್ಲ. ಏನು ನಡೆದಿದ್ದರೂ ಅದೊಂದು ದೊಡ್ಡ ದುರ್ಘಟನೆಯಾಗಿತ್ತು. ನಾನು ಬೆರಗುಗಣ್ಣುಗಳಿಂದ ಒಮ್ಮೆ ಅವನನ್ನು ಮತ್ತು ಆ ರಿಪೋರ್ಟನ್ನು ನೋಡುತ್ತಿದ್ದೆ. ನಾನು ಕೂಗಿ ಕೂಗಿ ಅಳಬೇಕೋ ಅಥವಾ ದೇವರಿಗೆ ಧನ್ಯವಾದ ಹೇಳಬೇಕೋ ನನಗೊಂದೂ ಅರ್ಥವಾಗಲಿಲ್ಲ. ನನ್ನ ಕಣ್ಣಿಂದ ಕಣ್ಣೀರು ಇಳಿಯುತ್ತಿರುವುದನ್ನು ನೋಡಿ ಮುಖೇಶನು ನನ್ನ ಬಳಿ ಬಂದನು. ಅವನು ತನ್ನ ಕೈಗಳಿಂದ ನನ್ನ ಕಣ್ಣೀರನ್ನು ಒರೆಸಿದನು. ನನ್ನ ತಲೆಯನ್ನು ತನ್ನ ಹೆಗಲ ಮೇಲೆ ಇಟ್ಟುಕೊಂಡನು. ಮುಖೇಶ್ ನನ್ನನ್ನು ಸ್ಪರ್ಶಿಸುತ್ತಿದ್ದಂತೆ ನಾನು ಇನ್ನೂ ಬಿಕ್ಕಿ ಬಿಕ್ಕಿ ಅಳತೊಡಗಿದೆ ಮತ್ತು ನಾನು ಹೇಳಿದೆ, ಮುಖೇಶ್ ನನ್ನನ್ನು ಕ್ಷಮಿಸು. ನಾನಂತೂ ನಿನ್ನನ್ನು ತುಂಬಾ ಕೆಟ್ಟ ಮನುಷ್ಯ ಎಂದು ತಿಳಿದುಕೊಂಡಿದ್ದೆ.
ಆದರೆ ನಿನ್ನಂಥ ಒಳ್ಳೆಯ ಮನುಷ್ಯನನ್ನು ನಾನು ಇಲ್ಲಿಯವರೆಗೂ ಎಲ್ಲೂ ನೋಡಿಲ್ಲ. ನನ್ನಿಂದಾಗಿ ಇಲ್ಲಿಯವರೆಗೂ ನೀನು ತುಂಬ ನೋವನ್ನು ಅನುಭವಿಸಿದ್ದೀಯ. ದಯವಿಟ್ಟು ನನ್ನನ್ನು ಕ್ಷಮಿಸು. ಮುಖೇಶನು ನನ್ನನ್ನು ಸಮಾಧಾನಪಡಿಸಿದನು ಮತ್ತು ಹೇಳಿದನು, ನನ್ನಲ್ಲಿ ಕ್ಷಮೆ ಕೇಳುವ ಅಗತ್ಯವಿಲ್ಲ. ನಾನೆಂದೂ ನಿನ್ನ ಬಗ್ಗೆ ಕೆಟ್ಟದ್ದನ್ನು ಯೋಚಿಸಿಲ್ಲ. ನನಗೆ ಗೊತ್ತಿತ್ತು ನಿನ್ನ ವ್ಯವಹಾರವು ನನ್ನ ಜೊತೆ ತುಂಬ ನ್ಯಾಚುರಲ್ ಆಗೇ ಇತ್ತು. ಯಾವುದೇ ಹುಡುಗಿಯಾದರೂ ಅವಳ ಜೊತೆ ಈ ರೀತಿಯೆಲ್ಲ ನಡೆದರೆ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ನಾನು ನೆಮ್ಮದಿಯಿಂದ ಕಣ್ಣನ್ನು ಮುಚ್ಚಿಕೊಂಡೆ. ಮುಖೇಶ್ನಿಗಾಗಿ ನನ್ನಲ್ಲಿ ತುಂಬ ಪ್ರೀತಿ ಉಕ್ಕಿ ಹರಿಯಿತು. ಮನೆಗೆ ಬಂದ ಮೇಲೆ ಮುಖೇಶ್ನು ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಂಡನು. ಕ್ರಮೇಣ ನನ್ನ ಆರೋಗ್ಯವು ಸುಧಾರಿಸತೊಡಗಿತು. ಇದಾದ ಮೇಲೆ ನಾನು ಖುಷಿ ಖುಷಿಯಿಂದ ಮುಖೇಶ್ನನ್ನು ನನ್ನ ಗಂಡನೆಂದು ಸ್ವೀಕಾರ ಮಾಡಿದೆ. ನಾವಿಬ್ಬರು ಎಷ್ಟೊಂದು ಪ್ರೀತಿಸುತ್ತಿದ್ದೆವೆಂದರೆ ಜನರು ನಮ್ಮ ಪ್ರೀತಿಯ ಬಗ್ಗೆ ಮಾತನಾಡಿಕೊಳ್ಳುತ್ತಾರೆ. ಮುಖೇಶ್ನ ದಯೆಯಿಂದ ನನಗೆ ಹೊಸ ಜೀವನ ದೊರೆಯಿತು.
ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.